ಗಂಡ್ಮಕ್ಳು ಜೀವನದಲ್ಲಿ ಇಂಥವ್ರು ಇದೇ ರೀತಿನೇ ಮಾಡ್ತಾ ಇರೋದು, ಹನಿ ಟ್ರ್ಯಾಪ್ ಮುಖಾಂತರನೇ ಮಾಡಿರೋದು. ಇದು ಬೇಕು ಅಂತ ಉದ್ದೇಶಪೂರ್ವಕವಾಗಿನೇ ಇವ್ರ ಹಿಂದೆ ತುಂಬಾ ಜನ ಇದ್ದಾರೆ, ಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಿರೋದು. ಅಲ್ಲಿ ರಾಜಕೀಯ
ಆಂಟಿ ಬಂದ್ಲು ಆಂಟಿ, ಆಂಟಿ ತುಂಬ ತುಂಟಿ, ಆಂಟಿ ತುಂಬ ತುಂಟಿ, ಆಂಟಿ ಬಂದ್ಲು ಆಂಟಿ.
ಈ ಮಹಿಳೆ ಇವರು ಸಾಮಾನ್ಯ ಅಲ್ಲ, ಎಲ್ಲ ಲಿಂಕಲ್ಲೂ ಇದ್ದಾರೆ. ಇವರು ವೇಶ್ಯಾವಾಟಿಕೆ ನಡ್ಸ್ಕೊ ಬರ್ತಿದ್ರು, ರೌಡಿ ಶೀಟರ್ಗಳ ಲಿಂಕಲ್ಲೆಲ್ಲ ಇದ್ದಾರೆ. ಇವ್ರು ಕಾಲೇಜ್ ತೆಗಿಸಿ ಗೊತ್ತಾಗೋಯ್ತದೆ, ದಿನ 100 ಫೋನ್ ಬರ್ತವೆ, ಯಾವ ಪೊಲಿಟಿಷಿಯನ್ ಬರ್ತವೆ ಫೋನ್, ಯಾವ ಇವರು ಬರ್ತವೆ ಗೊತ್ತಾಯ್ತದೆ. ಯಾರಿಗೂ ಬರಲ್ಲ ಫೋನ್ ಬರುತ್ತೆ ಮಹಿಳೆಗೆ. 4-5 ಸಿಮ್ ಮಡಿಕೊಂಡು ಎಷ್ಟು ಜನಕ್ಕೆ ಮೋಸ ಮಾಡೋಳ, ಎಷ್ಟು ಜನಕ್ಕೆ ಅನ್ಯಾಯ ಮಾಡೋಳ ಏನೋ. ನಮಗೂ ಫೋಟೋ, ಈಗ ನಮ್ಮ ಫೋಟೋನ ಎಲ್ಲ ಫೇಸ್ಬುಕ್ ವಾಟ್ಸಪ್ ಟ್ರೋಲ್ ಮಾಡಿ ಎಲ್ಲ ಮಾಡಿ ಇಲ್ಲದೆ ಇರೋ ಆರೋಪಗಳನ್ನೆಲ್ಲ ಮಾಡೋರು. ನಮಗೂ ಫೋಟೋ ಹಾಕ್ಸಕ್ ಬರಲ್ವಾ ಸರ್? ಇವ್ರ ಫೋಟೋಗಳು ನಮ್ ತಾವ್ ಇಲ್ವಾ? ಎಲ್ಲ ಐತೆ, ಇವ್ರ ಫ್ಯಾಮಿಲಿದು ಐತೆ, ಇವ್ರದ್ದು ಐತೆ, ಎಲ್ಲಾರ್ದು ಐತೆ. ನಾವು ಏನಕ್ಕೆ ಆಗ್ತಿಲ್ಲ ಅಂದ್ರೆ ಒಂದ್ ಹೆಣ್ಣಿಗೆ ಗೌರವ ಕೊಡ್ಬೇಕು. ಅವಳು ಏನಾದ್ರೂ ಮಾಡಿರ್ಲಿ, ಅವಳು ಏನಾದ್ರೂ ಆಗಿರ್ಲಿ, ಒಂದ್ ಹೆಣ್ಣಿಗೆ ಗೌರವ ಕೊಡೋ ಸಂಸ್ಕೃತಿಲಿ ನಾವು ಬೆಳೆದಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಮಿಸ್ಯೂಸ್ ಮಾಡ್ಕೊತಿದ್ದಾರೆ. ಮಹಿಳೆಯರಿಗೆ ಕಾನೂನಲ್ಲಿ ತುಂಬಾ ಅವಕಾಶಗಳಿದೆ, ಅದನ್ನ ಇವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಇದನ್ನ ಹನಿ ಟ್ರ್ಯಾಪ್ ಮಾಡೋದು, ಹಂಗ್ ಮಾಡೋದು, ಹಿಂಗ್ ಮಾಡೋದು, ಮಿಸ್ಯೂಸ್ ಮಾಡೋದು. ಮೊನ್ನೆ ಒಬ್ಬರು ಟೆಕ್ಕಿ ಅನ್ನೋರು ಆತ್ಮಹತ್ಯೆ ಮಾಡಿದ್ದಾರೆ. ಪಾಪ. ಮನನೊಂದು ವರದಕ್ಷಿಣೆ ಕಿರುಕುಳ, ಅದು ಇದು ಇಲ್ಲದೇ ಇರೋ ಕೇಸ್ ಕೊಡೋದು, ಗಂಡು ಮಕ್ಳ ಮೇಲೆ ಆರೋಪ ಮಾಡೋದು, ಮತ್ತೆ ಹೆಣ್ಮಕ್ಳು ಯಾರು ಮಾಡಿದ್ರು ತಪ್ಪಲ್ವಾ ಸರ್? ಆದ್ರೆ ಗಂಡು ಮಕ್ಳಿಗೆ ಮಾತ್ರ ಬಿಂಬಿಸೋದು, ಇದು ಮಾಡೋದು, ಹೆಣ್ಮಕ್ಳು ಒಳ್ಳೆಯವರು. ಹಂಗಾದ್ರೆ ನಾವು ಮಾತ್ರ ಕೆಟ್ಟದ್ ಮಾಡಿದ್ವಿ, ಇವರು ಏನು ಕೆಟ್ಟದ್ ಮಾಡಿಲ್ಲ.
ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ.
ನನ್ನಂಗೆ ಅನ್ಯಾಯಕ್ಕೆ ಒಳಗಾಗಿರೋರು ಯಾರ್ಯಾರು ಇದ್ದಾರೆ ಅಂದ್ರೆ ಅವ್ರ ಜೊತೆ 8 ವರ್ಷದಿಂದ ಜೀವನ ಮಾಡ್ತಿದಾರೆ ಅನಿಲ್ ಕುಮಾರ್ ಅವರು ಕೇಳಿದ್ರೆ ಇವಳು ಎಷ್ಟ್ ಜನಕ್ಕೆ ಮೋಸ ಮಾಡೋಳೆ, ಎಷ್ಟ್ ಅವರ ರಿಲೇಷನ್ನೇ ಅವರ ಅಳಿಯನೇ ಆಗ್ಬೇಕು ಅಂತ ನಮ್ಮ ಅಣ್ಣನ ಮಗನೇ ಅಂತ ಹೇಳ್ತಾರೆ. ಕೇಳಿದ್ರೆ ಅವ್ರಿಗೆ ಪೂರ್ತಿ ವಿಚಾರ ಗೊತ್ತು, ಇವ್ರು ಏನೇನ್ ಆಟ ಆಡೋರೆ, ಎಲ್ಲೆಲ್ಲಿ ಹೋಗೋರೆ, ಏನ್ ಮಾಡೋರೆ, ಎಷ್ಟ್ ಜನ ಜೊತೆ ಆಟ ಆಡೋರೆ ಎಲ್ಲ ಗೊತ್ತಿದೆ ಸರ್. ಅವ್ರನ್ನ ಕೇಳ್ಬೇಕು ನೀವು ಅಷ್ಟೇ. ಅವ್ರು ಕೇಳಿದ್ರೆ ಎಲ್ಲ ಹೇಳ್ತಾರೆ. ಅವ್ರು ನನ್ನ ಹತ್ರ ಮಾತಾಡಿರೋ ರೆಕಾರ್ಡಿಂಗು ಐತೆ, ನಮ್ಮ ಅತ್ತೆ ಹಿಂಗೆ ಹಿಂಗೆ ಇಂಥವ್ರ ಜೊತೆ ಹಿಂಗ್ ಸಂಬಂಧ ಇಟ್ಕೊಂಡಿದ್ಲು, ಇಷ್ಟು ವರ್ಷ ಅಲ್ಲಿ ಇದ್ಲು, ಇಲ್ಲಿ ಇದ್ಲು, ಇವ್ರು ಕಟ್ಕೊಂಡಿಲ್ಲ, ಅವ್ರು ಕಟ್ಕೊಂಡಿಲ್ಲ ಅಂತೆಲ್ಲ ಹೇಳೋರೆ. ನಿಜವಾದ ಕುಡುಕರು ಯಾರು ಅಂತ ಕೇಳಿದ್ರೆ ಇದೇ ಲಕ್ಷ್ಮೀಪುರ ಗ್ರಾಮಕ್ಕೆ ಹೋಗ್ಬಿಟ್ಟು ನನ್ನೂರಲ್ಲಿ ನನ್ನ ಬಗ್ಗೆ ಕೇಳೋದ್ ಬೇಡ, ನಮ್ಮ ಮನೇಲಿ ಕೇಳೋದ್ ಬೇಡ, ನನ್ನ ಸ್ನೇಹಿತರು ಕೇಳೋದ್ ಬೇಡ, ಅವ್ರ ಊರಲ್ಲೇ ಹೋಗ್ಬಿಟ್ಟು ನನ್ನ ಬಗ್ಗೆ ಕೇಳಿ ಸರ್. ಲಕ್ಷ್ಮೀಪುರ ಗ್ರಾಮದಲ್ಲೇ ಕೇಳಿ, ನಾನ್ ಕುಡ್ಕನ ಅವ್ರು ಕುಡ್ಕರ ಅಂತ ಹೇಳ್ತಾರೆ. ಇಡೀ ಮನೆ ಜನ ಕುಡಿತಾರೆ ಅವರು. ನನ್ನನ್ನೇ ಮುಗಿಸ್ಬೇಕು ಅನ್ನೋ ರೀತಿಲಿ ಇವರು ಪ್ಲಾನ್ ಮಾಡಿ ಮಾತಾಡಿ ನಾನು ಹಿಂದೆ ಅಲ್ದು ಒಂದು ತಿಂಗಳು ಒಂದೂವರೆ ತಿಂಗಳು ನಾನು ಎಲ್ಲಿ ಹೋಯ್ತೀನಿ, ಎಲ್ಲಿ ಬರ್ತೀನಿ, ವಾಕಿಂಗ್ ಎಲ್ಲಿ ಹೋಯ್ತೀನಿ, ಟೀ ಅಂಗಡಿ ಹತ್ರ ಎಲ್ಲಿ ಬರ್ತೀನಿ, ನನ್ನ ಹಿಂದೆ ಫುಲ್ಲು ಸರ್ಚ್ ಮಾಡಿ ಪ್ಲಾನ್ ಮಾಡಿ ಯಾವ ರೀತಿ ಮಾಡ್ಬೋದು ಆ ರೀತಿ ಎಲ್ಲ ಮಾಡಿದ್ದಾರೆ.
ಅಂತ ಇವ್ರ ಹಿಂದೆ ತುಂಬಾ ಜನ ಇದ್ದಾರೆ ಸರ್. ಯಾರ್ಯಾರೋ ಕೈವಾಡ ಇದೆ ಇದು. ಅವರು ಬೇಕು ಅಂತಾನೆ ನಾನು ಇಲ್ಲಿವರೆಗೂ ಅವ್ರ ಕಾಲ್ ಲಿಸ್ಟ್ನ ತೆಗೆದು ನೋಡಿ, ನನ್ನ ಕಡೆಯಿಂದ ಯಾವುದೇ ರೀತಿಯಾದಂಥ ಫೋನ್ಗಳು ಹೋಗಿಲ್ಲ. ಡೈಲಿ ನನಗೆ ಫೋನ್ ಮಾಡೋರು, ಮಾತಾಡೋರು. ನಾನು ಕ್ಯಾಜುವಲ್ ಆಗಿ ಮಾತಾಡ್ತಿದ್ದೆ, ಕ್ಯಾಜುವಲ್ ಆಗಿ ಮಾತಾಡ್ತಿದ್ದೆ. ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡವ್ರೆ, ಅದ್ಯಾವ್ದಾವ್ದು ಫೋಟೋಗಳೆಲ್ಲ ಇಟ್ಕೊಂಡವ್ರಂತೆ. ಆಮೇಲೆ ನನಗೆ ಅದನ್ನೆಲ್ಲ ಇಟ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡಕ್ ಬಂದಂಥ ಮಹಿಳೆ ಇವಳು. ನ್ಯಾಯದ ಮುಖಾಂತರ ಹೋರಾಟ ಸರ್, ಕಾನೂನಿನ ಮುಖಾಂತರ ಹೋರಾಟ. ಇವ್ರ ಥರ ನಮ್ದು ಬಾಯಿ ಬಡ್ಕೊಳ್ಳಲ್ಲ, ಇಲ್ಲೇರ ಸುಳ್ಳು ಹೇಳಲ್ಲ, ಮೋಸ ಮಾಡಲ್ಲ. ಹೌದು, ಅದು ದಿವ್ಯಾ ಅಂತ ಅವರ ಲಕ್ಷ್ಮೀಪುರ ಗ್ರಾಮದವರು. ಇಲ್ಲಿ ಬಂದು ವಿಜಯನಗರದಲ್ಲಿದ್ದರು ಅವರು, ಮತ್ತು ಅವ್ರ ಫ್ಯಾಮಿಲಿ ಇಲ್ಲಿದ್ದರು. ಅವರು ನಮ್ಮ ಮೇಲೆ ಆರೋಪ ಮಾಡಿದರು. ಎಲ್ಲ ಮೀಡಿಯಾದಲ್ಲೂ ಬಂದಿತ್ತು, ಕಂಪ್ಲೇಂಟ್ ಆಗಿತ್ತು, ಕೇಸು ಆಗಿದೆ, ಕೇಸು ನಡೀತಾ ಇದೆ. ಅದು ಹೈಕೋರ್ಟ್ಗೆ ಹಾಕಿದೆ, ಸ್ಟೇನೂ ಆಗಿದೆ. ಹೈಕೋರ್ಟಲ್ಲಿ ಸ್ಟೇನೂ ಕೊಟ್ಟಿದ್ದಾರೆ, ಸ್ಟೇ ಆಗಿದೆ. ನಾನು FIR ಕ್ವಾಶ್ಗೂ ಹಾಕೊಂಡಿದ್ದೀನಿ. ಹೈಕೋರ್ಟ್ಗೆ ಎಲ್ಲ ದಾಖಲೆಗಳನ್ನ ಸಲ್ಲಿಸಿದ್ದೀನಿ. ಏನೇನು ಆರೋಪ ಮಾಡಿದ್ದಾರೆ ಆ ಮಹಿಳೆ, ಎಲ್ಲದಕ್ಕೂ ರಿಯಾಕ್ಟ್ ಮಾಡೋಕ್ಕೋಸ್ಕರ ನಾನು ಇವತ್ತು ಮಾತಾಡ್ತಿದ್ದೀನಿ. ಅವರು ಆರೋಪ ಮಾಡಿದ್ದಾರೆ ನನ್ನ ಮೇಲೆ, ಇಲ್ಲ ಸಲ್ಲದ ಆರೋಪಗಳು ಮಾಡಿದ್ದಾರೆ. ಮತ್ತು ಅವ್ರಿಗೆ ಇಷ್ಟ ಬಂದಂಗೆ ಬಾಯಿ ಬಂದಂಗೆಲ್ಲ ಮಾತಾಡಿದ್ದಾರೆ, ಭಾಳ ಕೆಟ್ಟದಾಗಿ ಮಾತಾಡಿದ್ದಾರೆ. ಅದಕ್ಕೆಲ್ಲ ನಾನು ಅವ್ರು ಏನೇನೋ ಮಾತಾಡಿದ್ದಾರೆ ಅದಕ್ಕೆ ದಾಖಲೆ ಮುಖಾಂತರ, ಇಲ್ಲದ ಸಲ್ಲದ ಆರೋಪ ಮಾಡಿ ಏನು ಮಾತಾಡಿದ್ದಾರೆ ಅದಕ್ಕೆ ನಾನು ದಾಖಲೆ ಮುಖಾಂತರ ಮಾತಾಡಬೇಕು ಅಂತ ಇವತ್ತು ಎಲ್ಲರೂ ಮಾತಾಡಿ ಮಾತಾಡಿ ಒಂದು ಸೈಡ್ ಆಗ್ಬಿಟ್ಟೈತೆ, ಒಂದು ಸೈಡ್ ವಿಚಾರ ಕೇಳಿದ್ದೀವಿ, ಸತ್ಯ ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ಎಲ್ಲ ಅಪಪ್ರಚಾರ ಮಾಡ್ತಿದ್ದಾರೆ, ಇಲ್ಲದೇ ಇರೋದೆಲ್ಲ ಮಾತಾಡ್ತಿದ್ದಾರೆ, ಮಾತಾಡಿ ಒಂದು ರಿಯಾಕ್ಟ್ ಕೊಡಿ ಅಂತ ಎಲ್ಲ ಸ್ನೇಹಿತರು ಹೇಳಿದ್ರು. ಅದಕ್ಕೋಸ್ಕರ ನಾನು ಇವತ್ತು ಮಾತಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಕೇಸು ಹೈಕೋರ್ಟಲ್ಲಿ ಸ್ಟೇ ಆದಮೇಲೂ ಮಾತಾಡಲಿಲ್ಲ ಅಂದರೆ ತಪ್ಪಾಗುತ್ತೆ ಅಂತ ನಾನು ಇವತ್ತು ಅದ್ರ ವಿಚಾರವಾಗಿ ಮಾತಾಡೋದಾ ಅಂತ ಬಂದಿದ್ದೀನಿ.
ಏನು ವಾಸ್ತವತೆ ಏನು ಸರ್ ಹಂಗಾದ್ರೆ ಅದು?
ಸರ್, ವಾಸ್ತವತೆ ಈ ದಿವ್ಯಾನ ಮಹಿಳೆ ಇದ್ದಾಳಲ್ಲ, ಇವಳದು ಕ್ರಿಮಿನಲ್ ಕೇಸ್ಗಳೆಲ್ಲ ತುಂಬ ಇದೆ. ಇವಳು ತುಂಬ ಕ್ರಿಮಿನಲ್ ಕೇಸ್ಗಳಿದೆ ಮತ್ತು ಎಲ್ಲ ಸ್ಟೇಷನ್ಗಳಲ್ಲೂ ಇವಳದು ಎಂಟ್ರಿ ಇದೆ. ಕುವೆಂಪು ನಗರ ಆಗಿರ್ಬೋದು, ದಟ್ಕಳ್ಳಿ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು. ಇದೇ ವಿಜಯನಗರದಲ್ಲಿ 2011ರಲ್ಲೂ ಕೂಡ ಕೇಸಾಗಿದೆ ಅವಳ ಮೇಲೆ, ವೇಶ್ಯಾವಾಟಿಕೆ ಕೇಸಿದೆ, ರೈಡ್ ಆಗಿದ್ದಾಳೆ ಅಲ್ಲೂ. ಮತ್ತು ದಟ್ಕಳ್ಳಿ ಕುವೆಂಪು ನಗರದಲ್ಲಿ 2023ರಲ್ಲಿ ರೈಡ್ ಆಗಿದ್ದಾರೆ, ಅಲ್ಲೂ ಕೂಡ ದಾಖಲೆ ಇದೆ. ಇವರು ಮದುವೆನೂ ಆಗಿದ್ದಾರೆ, ಮದುವೆ ಆಗಿಲ್ಲ, ನಾನು ಮದುವೆ ಆಯ್ತೀನಿ ಅಂತ ನಂಬಿಸಿ ನನಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಮಹಿಳೆ ಮದುವೆ ನಾನು ನೋಡ್ದಂಗೆ ತಾಲಿ ಕಾಲುಂಗ್ರ ಎಲ್ಲ ಹಾಕೊಂಡಿದ್ದಾರೆ, ಮದುವೆನೂ ಆಗಿದ್ದಾರೆ, ಮತ್ತು ಮದುವೆ ಆಗಿಲ್ಲ ಅಂತ ಸುಳ್ಳು ಹೇಳಿದ್ದಾರೆ, ಮನ ಬಂದಂತೆ ಮಾತಾಡಿದ್ದಾರೆ ಸರ್. ಅದಕ್ಕೋಸ್ಕರ ನಾನು ಇವತ್ತು ಅವ್ರದ್ದು ದಾಖಲೆಗಳು, ಅವ್ರ ಮೇಲಿರೋ ಕೇಸ್ಗಳು, ಅವ್ರ ಮೇಲೆ ಏನೇನಿದೆ ದಾಖಲೆಗಳೆಲ್ಲ ತಂದಿದ್ದೀನಿ. ಅದರಿಂದ ಇವತ್ತು ನಾನು ಮಾತಾಡೋದ ಅಂತ ಬಂದಿದ್ದೀನಿ ಸರ್.
ಹೇಗೆ ಪರಿಚಯ ಸರ್ ನಿಮಗೂ ಅವ್ರಿಗೂ? ಹೇಗೆ ಪರಿಚಯ ಅಂತ
ಸರ್? ನನಗೆ ಈ ಮಹಿಳೆ ದಿವ್ಯಾ ಅನ್ನೋರು ಇದಾರಲ್ಲ, ಅವರು ಫ್ರೆಂಡ್ ಕಡೆಯಿಂದ ಒಂದು ಕೆಲಸ ಆಗಬೇಕು ಅಂತ ಬರ್ತಾರೆ ಸರ್. ನಮ್ಮ ಕಡೆಯವ್ರಿಗೆ ಕೆಲಸ ಕೊಡಿಸ್ಬೇಕು, ಯೂನಿವರ್ಸಿಟಿಲಿ ಕೆಲಸ ಮಾಡಿಸ್ಕೊಡ್ಬೇಕು, ಈ ಥರ ಬಂದು ಪರಿಚಯ ಆಗ್ತಾರೆ. ಪರಿಚಯ ಆಗಿ ಒಂದು ದಿನ ಪರಿಚಯ ಎಲ್ಲ ಆದಮೇಲೆ ಮಾತಾಡ್ತಿರ್ತಾರೆ ಹಂಗೆ ಹಿಂಗೆ ಅಂತ. ನನಗೆ ಒಂದು ವಿಚಾರದಲ್ಲಿ ಗೊತ್ತಾಗುತ್ತೆ, ಕುವೆಂಪು ನಗರದಲ್ಲಿ ಈ ಥರ ಈ ಮಹಿಳೆ ವೇಶ್ಯಾವಾಟಿಕೆ ಕೇಸಲ್ಲಿ ರೈಡ್ ಆಗಿದ್ದಾಳೆ. ನಾನು ಅದೇ ಸಮಯಕ್ಕೆ ಹೋಗಿರ್ತೀನಿ ಸ್ಟೇಷನ್ಗೆ, ಬೇರೆ ವಿಚಾರಕ್ಕೆ ಹೋಗಿರ್ತೀನಿ, ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ಕೊ ಬಂದಿರ್ತೀನಿ.
ಹ್ಮ್ ಹ್ಮ್
ಆವಾಗ ಇವರು ನೋಡ್ಬಿಟ್ಟು ನನ್ನ ಖಾಲಿ ಹಿಡ್ಕೋತಾರೆ ಸ್ಟೇಷನಲ್ಲಿ.
ಹ್ಮ್ ಹ್ಮ್
ಇದೇ ಕುವೆಂಪು ನಗರ ಸ್ಟೇಷನಲ್ಲಿ ಇನ್ಸ್ಪೆಕ್ಟ್ರ್ ಜೊತೆ ಮಾತಾಡ್ಕೊ ಬಂದಮೇಲೆ ಹೆಂಗಾದರೂ ಮಾಡಿ ನನ್ನ ಇದು ಮಾಡಿಕೊಡಿ ಅಧ್ಯಕ್ಷರೇ ಅಂದ್ಬಿಟ್ಟು ಸ್ಟೇಷನಲ್ಲಿ ಖಾಲಿ ಹಿಡ್ಕೋತಾರೆ. ಖಾಲಿ ಹಿಡ್ಕೊಂಡು ಇಲ್ಲದೆ ಇರೋದೆಲ್ಲ ಹೇಳ್ತಾರೆ, ನನಗೆ ಹಿಂಗೆ ಬ್ಲಡ್ ಕ್ಯಾನ್ಸರ್ ಐತೆ, ನನಗೆ ಹುಷಾರಿಲ್ಲ. ನಾನು ನಂಬಿದೆ, ಪಾಪ ಏನೋ ಕೆಟ್ಟದು ಏನೋ ಆಗ್ಬಿಟ್ಟೈತೆ, ಒಂದು ಒಳ್ಳೇದು ಮಾಡೋದು ಅಂದ್ಬಿಟ್ಟು ನನಗೆ ಬ್ಲಡ್ ಕ್ಯಾನ್ಸರ್ ಐತೆ, ನನಗೆ ನಮ್ಮ ತಂದೆ ತಾಯಿಯವರೇ, ನಾನು ಎಲ್ಲರನ್ನೂ ನೋಡ್ಕೋಬೇಕು, ಅವ್ರು ನೋಡ್ಕೋಬೇಕು, ಇವ್ರು ನೋಡ್ಕೋಬೇಕು, ನಮ್ಮ ಅಕ್ಕನೂ ಗಂಡನ ಬಿಟ್ಬಿಟ್ಟು ಬಂದ್ಬಿಟ್ಟವ್ರೆ, ನಮ್ಮ ಅಕ್ಕನೂ ನಾನೇ ಸಾಕ್ತಿರೋದು, ನನಗೆ ಈ ಥರ ಆಗ್ಬಿಟ್ಟೈತೆ, ನನಗೆ ಮೆಡಿಸನ್ಗೆ ಅಷ್ಟು ದುಡ್ಡು ಬೇಕು, ಇಷ್ಟು ದುಡ್ಡು ಬೇಕು, ನಾನು ಅದರಿಂದ ನನಗೆ ಈ ಥರ ಆಗ್ಬಿಟ್ಟೈತೆ, ಇದೊಂದು ಸರಿ ಕಾಪಾಡಿ, ನನ್ನ ಬಚಾವ್ ಮಾಡಿಕೊಡಿ ಅಂತ ಕೇಳ್ತಾರೆ. ಆವಾಗ ನಾನು ಇನ್ಸ್ಪೆಕ್ಟ್ರ್ ಹತ್ರ ಮಾತಾಡಿ ಏನೋ ಒಂದು ಹೆಲ್ಪ್ ಮಾಡಿ ಸರ್ ಅಂತ ಹೇಳಿದಾಗ ಅವರು ಮಾತಾಡಿ ಅವ್ರ ಹತ್ರ ಮುಚ್ಚಳಿಕೆ ಬರೆಸಿ ಆ ಮನೇನ ಖಾಲಿ ಮಾಡಿಸಿ ಎಲ್ಲ ಮಾಡಿ ಕಳಿಸ್ತಾರೆ. ಆವಾಗ ಪರಿಚಯ ಆಗಿರುತ್ತೆ. ಆವಾಗ ಸುಮಾರು ಈ ಕೇಸ್ ಆಗೋಕ್ಕೂ ಒಂದು ಹಿಂದೆ 1.5 ತಿಂಗಳು 2 ತಿಂಗಳು ಅಂತ ಇವ್ರ ಹಿಂದೆ ತುಂಬ ಜನ ಇದ್ದಾರೆ ಸರ್, ಯಾರ್ಯಾರೋ ಕೈವಾಡ ಇದೆ ಇದು. ಅವರು ಬೇಕು ಅಂತಲೇ ನಾನು ಇಲ್ಲಿವರೆಗೂ ಅವ್ರ ಕಾಲ್ ಲಿಸ್ಟ್ನ ತೆಗ್ದು ನೋಡಿ, ನನ್ನ ಕಡೆಯಿಂದ ಯಾವುದೇ ರೀತಿಯಾದಂಥ ಫೋನ್ಗಳು ಹೋಗಿಲ್ಲ.
ಹ್ಮ್ ಹ್ಮ್
ಡೈಲಿ ನನಗೆ ಫೋನ್ ಮಾಡೋರು, ಮಾತಾಡೋರು. ನಾನು ಕ್ಯಾಜುವಲಾಗಿ ಮಾತಾಡ್ತಿದ್ದೆ, ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡವ್ರೆ, ಅದು ಯಾವುದ್ಯಾವುದೋ ಫೋಟೋಗಳೆಲ್ಲ ಇಟ್ಕೊಂಡವ್ರಂತೆ. ಆಮೇಲೆ ನನಗೆ ಅದನ್ನೆಲ್ಲ ಇಟ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಬಂದಂಥ ಮಹಿಳೆ ಇವಳು.
ಹ್ಮ್ ಹ್ಮ್
ಮೀಡಿಯಾದಲ್ಲೆಲ್ಲ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ, ಬ್ಲ್ಯಾಕ್ ಮೇಲ್ ಮಾಡೋನೆ ಅಂತ ಮಾತಾಡಿದ್ದಾಳೆ. ನಿಜವಾಗ್ಲೂ ಬ್ಲ್ಯಾಕ್ ಮೇಲ್ ಮಾಡಿರೋದು ಈ ಮಹಿಳೆ ನನಗೆ. ನಾನು ಮೋಸ ಹೋಗಿರೋದು, ನಾನು ಅನ್ಯಾಯ ಆಗಿರೋದು ನನಗೆ. ಈ ಮಹಿಳೆ ನನಗೆ ಮದುವೆ ಆಗಿಲ್ಲ, ನಂಬಿಸ್ತಾ ಮೋಸ ಮಾಡ್ದ, ಅಷ್ಟು ದುಡ್ಡು ಕಿತ್ಕೊಂಡ, ಇಷ್ಟು ದುಡ್ಡು ಕಿತ್ಕೊಂಡ, ಕಾರ್ ತಗೊಟ್ಟೆ, ಅದು ತಗೊಟ್ಟೆ, ಇದು ತಗೊಟ್ಟೆ, ಇಲ್ಲದೇ ಇರೋ ಆರೋಪ ಎಲ್ಲ ಮಾಡಿದ್ದಾಳೆ
ಯಾವ ರೀತಿ ಮೋಸ ಹೋಗಿದ್ದೀರಾ ಸರ್? ಯಾವ ರೀತಿ ಅವ್ರು ನಿಮ್ಮ ಮೋಸ ಮಾಡಿದ್ರು?
ಸರ್. ಈಗ ನನಗೆ ಇಲ್ಲದೇ ಇರೋದೆಲ್ಲ ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮತ್ತು ಮೀಡಿಯಾದಲ್ಲೆಲ್ಲ ನನ್ನ ಫೋಟೋ ಹಾಕಿದ್ದಾರೆ, ಟ್ರೋಲ್ ಮಾಡಿದ್ದಾರೆ, ಫೇಸ್ಬುಕ್ ವಾಟ್ಸಪ್ಪಲ್ಲೆಲ್ಲ ಹಾಕ್ಸಿದ್ದಾರೆ, ನನ್ನ ಮಾನ ಮರ್ಯಾದೆ ಕಳೆದಿದ್ದಾರೆ, ನನಗೆ ಅವಮಾನ ಮಾಡಿದ್ದಾರೆ.
ಹ್ಮ್ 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 ಹನಿ ಟ್ರ್ಯಾಪ್ ಏನಾರ ಮಾಡ್ತೀರಾ ನಿಮ್ನ ಅಂತ?
ಇದು ಅದೇ ರೀತಿ ಬರೋದು ಸರ್. ಇದು ಗಂಡು ಮಕ್ಕಳು ಜೀವನದಲ್ಲಿ ಇಂಥವರು ಇದೇ ರೀತಿನೇ ಮಾಡ್ತಾ ಇರೋದು, ಹನಿ ಟ್ರ್ಯಾಪ್ ಮುಖಾಂತರನೇ ಮಾಡಿರೋದು.
ಹಾ ಹಾ ಹಾ
ಇದು ಬೇಕು ಅಂತ ಉದ್ದೇಶಪೂರ್ವಕವಾಗಿಯೇ ಇವ್ರ ಹಿಂದೆ ತುಂಬ ಜನ ಇದ್ದಾರೆ, ಬೇಕು ಅಂತ ಉದ್ದೇಶಪೂರ್ವಕವಾಗೇ ಮಾಡಿರೋದು.
ಹ್ಮ್
ಅಲ್ಲಿ ರಾಜಕೀಯದೆಲ್ಲ ತಂದವ್ರೆ, ನಾನು ಯಾರ್ಯಾರ ಜೊತೆ ಇದ್ದೀನಿ, ಯಾರ ಜೊತೆ ರಾಜಕಾರಣದಲ್ಲಿ ಓಡಾಡ್ತಿದ್ದೀನಿ ಅಂಥವ್ರ ಹೆಸರೆಲ್ಲ ತಂದಿದ್ದಾರೆ.
ಹ್ಮ್
ಉದ್ದೇಶಪೂರ್ವಕವಾಗಿ ಅದ್ರ ಜೊತೆ ಮಾತಾಡಿದ್ದಾರೆ. ರಾಜಕೀಯವಾಗಿ ನನ್ನ ಮುಗಿಸ್ಬೇಕು, ನನ್ನನ್ನೇ ಮುಗಿಸ್ಬೇಕು ಅನ್ನೋ ರೀತಿಲಿ ಇವರು ಪ್ಲ್ಯಾನ್ ಮಾಡಿ ಮಾತಾಡಿ ನಾನು ಹಿಂದೆ ಅಲ್ದು ಒಂದು ತಿಂಗಳು ಒಂದೂವರೆ ತಿಂಗಳು ನಾನು ಎಲ್ಲಿ ಹೋಯ್ತೀನಿ, ಎಲ್ಲಿ ಬರ್ತೀನಿ, ವಾಕಿಂಗ್ ಎಲ್ಲಿ ಹೋಯ್ತೀನಿ, ಟೀ ಅಂಗಡಿ ಹತ್ರ ಎಲ್ಲಿ ಬರ್ತೀನಿ, ನಾನು ಹಿಂದೆ ಫುಲ್ಲು ಸರ್ಚ್ ಮಾಡಿ ಪ್ಲ್ಯಾನ್ ಮಾಡಿ ಯಾವ ರೀತಿ ಮಾಡ್ಬೋದು ಆ ರೀತಿ ಎಲ್ಲ ಮಾಡಿದ್ದಾರೆ. ಆಮೇಲೆ ನನಗೆ ನಂದು ಫೋಟೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಇವನು, ಬೆತ್ತಲೆ ಫೋಟೋ ಇಟ್ಕೊಂಡವನೆ, ವೀಡಿಯೋಗಳು ಇಟ್ಕೊಂಡವನೆ ಅಂತ ಆರೋಪ ಮಾಡಿದ್ದಾರೆ. ಹೌದು, ನಾನು ಹೇಳ್ತೀನಿ, ನಾನು ಆ ಥರ ಕೆಟ್ಟ ಕೆಲಸಗಳು ನನ್ನ ಲೈಫಲ್ಲೂ ನಾನು ವೀಡಿಯೋ ಮಾಡ್ಕೊಳ್ಳೋದು, ಬ್ಲ್ಯಾಕ್ ಮೇಲ್ ಮಾಡೋದು ನನ್ನ ಜೀವಮಾನದಲ್ಲೂ ನಾನು ಮಾಡಿಲ್ಲ ಇಲ್ಲಿವರೆಗೂ. ಯಾವುದೇ ರೀತಿಯ ಆ ಥರ ಕೆಲಸಗಳನ್ನ ನಾನು, ಕತ್ರಿ ಕೆಲಸಗಳು, ಕಚಡ ಕೆಲಸಗಳನ್ನ ನಾನು ಲೈಫಲ್ಲೂ ಮಾಡಿಲ್ಲ. ನಾವು ದೊಡ್ಡ ಕುಟುಂಬದಿಂದ ಬಂದಿರೋದು. ನಾವು ದೊಡ್ಡ ಕುಟುಂಬದಿಂದ ಬಂದು ಒಳ್ಳೆ ರೀತಿಯಲ್ಲಿ ಭಾಳ ಕಷ್ಟಪಟ್ಟು ನಾವು ಈ ಒಂದು ಸ್ಥಾನಕ್ಕೆ ಬಂದಿರೋರು. ನಮ್ಮ ಮೇಲೆ ಈ ಥರ ಹೇಳಿದಾಳೆ.
ಈಗ ಇದ್ರ ವಿರುದ್ಧ ಏನಾರು FIR complaint ಏನಾರು ಕೂಡ ಏನಾರು ಮಾಡಿದ್ದೀರಾ?
ಅಂದ್ರೆ ಮಹಾರಾಷ್ಟ್ರ ಮಕ್ಕಳ ಏನಾದ್ರು ದೂರ ಮುಂದಾಗ್ತೀರಾ?
ಮಾನನಷ್ಟ.
ಈ ಮಹಿಳೆ ಮೇಲೆ ಸರ್ ಇನ್ನೂ ಐತೆ, ತುಂಬ ಐತೆ ಮಾತಾಡೋಕ್ಕೆ, ಮಾತಾಡ್ತೀನಿ, ಒಂದು ಕಡೆಯಿಂದ ಮಾತಾಡ್ತೀನಿ. ಈ ಮಹಿಳೆ ಮೇಲೆ ಮಾನನಷ್ಟ ಮೊಕದ್ದಮೆನೂ ಹಾಕ್ತೀನಿ ಸರ್. ಎಲ್ಲ ವೀಡಿಯೋಗಳು, ಫೋಟೋಗಳು ಎಲ್ಲ ತಗೊಂಡಿದ್ದೀನಿ. ಇವ್ರೇನೇನು ಆರೋಪ ಮಾಡಿದ್ದಾರೆ ಎಲ್ಲ ಮಾಡಿದ್ದೀನಿ. ಹೈಕೋರ್ಟ್ಗೂ ಸಲ್ಲಿಸಿದ್ದೀನಿ. ಇವಳ ಮೇಲೆ ಫ್ರಾಡ್ ಕೇಸ್ಗಳು ಇರೋದನ್ನೆಲ್ಲ ಹೈಕೋರ್ಟ್ಗೂ ಸಬ್ಮಿಟ್ ಮಾಡಿದ್ದೀನಿ. ಹೈಕೋರ್ಟಲ್ಲೂ ನ್ಯಾಯಾಧೀಶರು ಇದನ್ನೆಲ್ಲ ಮನನೊಂದು ನೋಡಿ ನನಗೆ ಸ್ಟೇನೂ ಕೊಟ್ಟಿದ್ದಾರೆ. ಈ ಕಾಸ್ಟ್ನ, ಈ ಕೇಸ್ನ ಕ್ಲೋಸ್ ಮಾಡೋಕ್ಕೂ ಹಾಕೊಂಡಿದ್ದೀನಿ. ಕ್ಲೋಸು ಮಾಡೋಕ್ಕೆ ಅದು ಸ್ಟೇ ಆಗಿದೆ. ಈಗ ಮುಂದೆ ಕ್ಲೋಸು ಆಗುತ್ತೆ. ಇವ್ರ ಮೇಲೂ ಕೇಸ್ ಹಾಕತ್ತೀನಿ ಸರ್ ಮುಂದೆ. ಇವ್ರ ಮೇಲೆ ಇಷ್ಟೆಲ್ಲ ಮಾಡೋರು ಇವ್ರನ್ನ ಸುಮ್ಮನೆ ಬಿಡೋಕ್ಕಾಗಲ್ಲ. 1-2 ಕೋಟಿಗಾರು ಮಾನನಷ್ಟ ಮೊಕದ್ದಮೆ ಇವ್ರ ಮೇಲೆ ಕೇಸ್ ಹಾಕ್ತೀನಿ. ಮತ್ತು ಇದು ವಿಚಾರದಲ್ಲಿ ಸುಮಾರು ಜನದ ಹೆಸರೆಲ್ಲ ಬಳಸ್ಕೊಂಡವ್ರೆ. ಆಂಟಿರು ಹುಚ್ಚೈತೆ ಅವನಿಗೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ದಾರೆ. ಅದಕ್ಕೂ ನಾನು ಎಲ್ಲನೂ ತೋರಿಸಿ ಮಾತಾಡ್ತೀನಿ.
ಮತ್ತೆ ಇನ್ನೊಂದು ಅವ್ರು ಆರೋಪ ಮಾಡಿದ್ದಾರೆ, ಮನೆ ತೋರಿಸ್ತಿಂತ ಬರೋದು, ಸೈಟ್ ತೋರಿಸ್ತಿಂತ ಬರೋದು, ಅವ್ರನ್ನೇ ಕ್ಯಾಚ್ ಹಾಕೊಳ್ಳೋದು.
ಹೌದು, ಅದು ಖಂಡಿತ, ಅದನ್ನು ಮರ್ತಿದ್ದೆ, ಮಾತಾಡ್ತೀನಿ. ಮನೆ ತೋರ್ಸೋದು, ಕ್ಯಾಚ್ ಹಾಕೋದು ಅಂತ, ಮತ್ತೆ ಮನೆ ಮಾಡಿಕೊಟ್ಟಿರೋದೇ ನಾನು ಅಂತ ಹೇಳಿರೋದು ಸರ್. ಮನೆ ಮಾಡಿಕೊಟ್ಟು ನಾನೇ ಇರ್ಸ್ಕೊಂಡಿದ್ದೀನಿ, ನನ್ನ ಜೊತೆನೇ ಇದ್ದೀನಿ ಅಂತ ಹೇಳಿರೋದು. ಮನೆ ಮಾಡಿಕೊಟ್ಟಿರೋದು ನಾನಲ್ಲ ಸರ್. ಆ ಮನೆ ಓನರ್ನೇ ಬೇಕಾದ್ರೆ ವಿಚಾರಿಸೋರೆ, ಪೊಲೀಸವ್ರು ಎನ್ಕ್ವೈರಿನೂ ಮಾಡೋರೆ. ಆ ಮನೆ ಓನರ್ ಯಾರು ಅಂತ ಗೊತ್ತಿಲ್ಲ, ಎಲ್ಲಿಯವರು ಅಂತ ಗೊತ್ತಿಲ್ಲ. ಮನೆ ಮಾಡಿಕೊಟ್ಟಿರೋದು ನಾನು ಅಂತ ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ಅವರು ಅನಿಲ್ ಕುಮಾರ್ ಅಂತ ಒಬ್ಬನ ಜೊತೆ 8 ವರ್ಷದಿಂದ ಜೀವನ ಮಾಡ್ತಿದ್ದಾರೆ. ಇದೇ ದಾಸನಕೊಪ್ಪಲು ಗ್ರಾಮದಲ್ಲಿ ಭೋಗ್ಯಕ್ಕೆ ಮನೆ ತಗೊಂಡಿದ್ದಾರೆ. ಭೋಗ್ಯ ತಗೊಂಡು ಅನಿಲ್ ಕುಮಾರ್ ಅನ್ನೋನ್ ಜೊತೆ ಅವ್ನು ಕೇಳಿದ್ರೆ ಅಳಿಯ ಅಂತ ಅಂತಾರೆ. ಅವನೇ ನನಗೆ ಸಿಕ್ಕಿ ನನ್ನ ಜೊತೆ ಮಾತಾಡಿದ್ದಾನೆ. ಇವಳು ಎಷ್ಟು ಜನನ ಜೊತೆ ಆಟ ಆಡೋಳೆ, ಯಾರ್ಯಾರನ್ನ ಮದುವೆ ಆಗಿದ್ಲು, ಯಾರ್ಯಾರನ್ನ ಬಿಟ್ಬಿಟ್ಟವಳೆ, ಎಷ್ಟು ಜನ ಜೊತೆ ಆಟ ಆಡೋಳೆ, ಎಲ್ಲನೂ ಬಿಟ್ಬಿಟ್ಟು ಈಗ ಅನಿಲ್ ಕುಮಾರ್ ಜೊತೆ 8 ವರ್ಷದಿಂದ ದಾಸನಕೊಪ್ಪಲು ಗ್ರಾಮದಲ್ಲಿ ಭೋಗ್ಯಕ್ಕೆ ಮನೆ ಮಾಡ್ಕೊಂಡು ಜೀವನ ಮಾಡ್ತಾವಳೆ. ಅದೇ ಅಲ್ಲೂ ಇತ್ಕೊಂಡು ವಿಜಯನಗರ 4 ಸ್ಟೇಜಲ್ಲಿ ಒಂದು ಮನೆ ಮಾಡ್ಕೊಂಡವಳೆ. ಅಲ್ಲಿ ವೇಶ್ಯಾವಾಟಿಕೆ ನಡ್ಸೋಕ್ಕೆ ಮನೆ ಮಾಡ್ಕೊಂಡಿರೋದು. ಅಲ್ಲಿ ಆ ಮನೆನೂ ಮಾಡ್ಕೊಂಡು ತಿರ್ಗಾ ದಟ್ಕಳ್ಳಿಲಿ ಒಂದು ಮನೆ, ಇಲ್ಲೋ ಇವಳಿಗೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ಹೆಸರು.
ಒಂದೊಂದು ಏರಿಯಾದಲ್ಲಿ ಒಂದೊಂದು ಹೆಸರು ಇದೆ. ಇಲ್ಲಿ ದಾಸನಕೊಪ್ಪಲಲ್ಲಿ ಅಶ್ವಿನಿ, ಅಲ್ಲಿ ದಿವ್ಯಾ, ಇಲ್ಲಿ ಸಂಗೀತ. ಒಂದೇ ಹೆಸರಿಲ್ಲ ಇವ್ರಿಗೆ, ನಾಲ್ಕೈದು ಹೆಸರು ಮಡಿಕೊಂಡವ್ರೆ. ಸುನೀತಾ.
ಈಗ ವೇಶ್ಯಾವಾಟಿಕೆ ಅಂತ ಹೇಳಿದ್ರಲ್ಲ ಸರ್, ಅದಕ್ಕೆ ಏನಾರ ಆರೋಪ ಅದೇನಾರು ಪ್ರಕರಣ?
ಖಂಡಿತವಾಗ್ಲೂ ಇದೆ ಸರ್, ಖಂಡಿತವಾಗ್ಲೂ ದಾಖಲಾತಿನೂ ಇದೆ, ಎಲ್ಲ ಇದೆ ನೋಡಿ.
ದಾಖಲಾತಿ ಏನಾದ್ರು ಕೇಸ್ ಆಗಿದೆ ಸರ್ ಅದು?
2011ರಲ್ಲಿ
ಈ ಕಡೆ ಈ ಕಡೆ ಹಾಂ
ತೋರಿಸಿ, ಡಾಕ್ಯುಮೆಂಟ್ಸ್ ತೋರಿಸಿ.
2011ರಲ್ಲಿ ಸರ್, ಇದೇ ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ವಿಜಯನಗರದಲ್ಲಿ ಕಂಪ್ಲೇಂಟ್ ಆಗಿದೆ ಇವಳ ಮೇಲೆ. ವೇಶ್ಯಾವಾಟಿಕೆ ನಡೆಸ್ತಾ ಇರ್ತಾಳೆ
ಹಾಂ,
ನೋಡಿ. ಶ್ರೀಮತಿ ದಿವ್ಯಾ ತಿಮ್ರಾಜು, 30 ವರ್ಷ. ಇವಾಗ ಅವ್ರಿಗೆ 42 ವರ್ಷ, 40 ವರ್ಷ ಆಗಿದೆ. 10 ವರ್ಷದ ಹಿಂದೆ ಆಗಿದೆ, ಈಗಲೂ ಆಗಿದೆ ಕೇಸು, 1 ಇಯರ್ ಬ್ಯಾಕು ಆಗಿದೆ.
ತೋರಿಸ್ತಿಂದೆ ಇದು. ಹಾಂ ಹಾಂ ಹಾಂ
2011ರಲ್ಲಿ ಆಗಿರೋ ಕೇಸು. ಲಕ್ಷ್ಮೀಪುರ ಗ್ರಾಮ, ಲಕ್ಷ್ಮೀಪುರದವ್ರು ಇವರು.
ಹಾಂ
ಇವ್ರ ಜೊತೆ ಶಾಂತ ಅನ್ನೋರು ಸೇರ್ಕೊಂಡಿರ್ತಾರೆ.
ಹಾಂ.
ಇಲ್ಲಿ ಇವರು ಮನೇನ ರೈಡ್ ಮಾಡ್ತಾರೆ ವಿಜಯನಗರ ಪೊಲೀಸರು. ರೈಡ್ ಮಾಡಿದಾಗ ಈ ಮನೆಯಲ್ಲಿ ವಿಶ್ವನಾಥ್ ಅನ್ನೋರೊಬ್ರು, ಸುರೇಶ್ ಅನ್ನೋರೊಬ್ರು ಗಂಡಸರು ಸಿಗ್ತಾರೆ. ಈ ಗಂಡಸ್ರ ಜೊತೆ ಇಬ್ರು ನೊಂದ ಮಹಿಳೆಯರು ಸಿಗ್ತಾರೆ. ನೊಂದ ಮಹಿಳೆಯರ ಹೆಸರು ರಜಿನಿ ಅಂತ ಇಲ್ಲೇ ಐತೆ. ಲಕ್ಷ್ಮಿ ಮತ್ತೆ ರಜಿನಿ ಅಂತ ಅವ್ರ ಹೆಸರು. ಆ ನೊಂದ ಮಹಿಳೆಯರ ಹೆಸರು ರಜಿನಿ ಮತ್ತೆ ಲಕ್ಷ್ಮಿ ಅಂತ. ಇಬ್ರು ಗಂಡಸರು, ಇಬ್ರು ಹೆಂಗಸರು, ಮತ್ತೆ ಇವರಿಬ್ರು, 6 ಜನ ರೈಡ್ ಆಗಿರ್ತಾರೆ ಆ ಮನೇಲಿ. ರೈಡ್ ಆಗಿರೋ ಪೊಲೀಸವರು ಅದನ್ನೆಲ್ಲ ಮಾಜರ್ ಮಾಡಿ ಎಲ್ಲಾನು ಸೀಜ್ ಮಾಡಿರ್ತಾರೆ. ಅವರ ಮನೇನ, ಅವ್ರದ್ದು ಏನೇನಿದೆ ಎಲ್ಲಾನು ಸೀಜ್ ಮಾಡಿದ್ದಾರೆ ಪೊಲೀಸ್ನವರು. ಸೀಜ್ ಮಾಡಿ ಎಲ್ಲ ಇದೆ ನೋಡಿ. ಆ ನೊಂದ ಮಹಿಳೆ ಪಾಪ ರಜಿನಿ ಅನ್ನೋರು ಹೇಳ್ತಾರೆ, ಪಾಪ ಬಡತನದಿಂದ ಬಂದಿದ್ದೀನಿ. ಇಲ್ಲಿ ಚಾರ್ಜ್ ಶೀಟಲ್ಲಿ ಉಲ್ಲಂಘನೆ ಆಗೈತೆ ಅದು. ಸರ್, ನಾವು ಬಡತನದಲ್ಲಿ ಬಂದಿದ್ದೀವಿ. ಪೊಲೀಸರು ಎನ್ಕ್ವೈರಿ ಮಾಡಿದಾಗ ಹೇಳ್ತಾರೆ, ನನಗೆ ಬಡತನದಲ್ಲಿ ನನಗೆ ದುಡ್ಡನ್ನ ಆಸೆ ತೋರಿಸಿ, ನಾವು ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದ ಬಂದಿರೋರು, ನಮಗೆ ಆಮಿಷಗಳನ್ನ ತೋರಿಸಿ ದುಡ್ಡು ಕೊಟ್ಟು ನೀನು ಬಂದು ನಾನು ಹೇಳ್ದವ್ರ ಜೊತೆ ಮಲಗು ಅಂತ ಹೇಳಿ ಆ ಹುಡುಗಿಗೆ ಇದು ಮಾಡಿ ದುಡ್ಡನ್ನ ಆಸೆ ತೋರಿಸಿ ಆ ಹುಡುಗಿನ ಬಲವಂತವಾಗಿ ಲೈಂಗಿಕ ಕಿರುಕುಳಕ್ಕೆ ಬಳಸ್ಕೊಂಡಿದ್ದಾಳೆ ಅಂತ ಈ ಚಾರ್ಜ್ ಶೀಟಲ್ಲಿ ಉಲ್ಲೇಖ ಆಗಿದೆ. ನಿಮಗೆ ಕೊಡ್ತೀನಿ, ಎಲ್ಲಾನು ನೋಡ್ಬೋದು ಬೇಕಾದ್ರೆ. ಜನ ಮದುವೆ ಆಗೋರಲ್ಲ ಸರ್, ಇವ್ರನ್ನ ಮದುವೆ ಆಯ್ತೀನಿ ಅಂತ ನಂಬಿಸಿ ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ದೀನಿ ಅಂತ ಹೇಳ್ತಾರಲ್ವಾ, ಮದುವೆ ಆಯ್ತೀನಿ ಅಂತ ಎಲ್ಲರೂ ಹೇಳಿದ್ನ ಬರ್ಕೊಟ್ಟಿದ್ನ ಇವ್ರಿಗೆ. ಇವ್ರು ಮಾತಾಡಿದ ತಕ್ಷಣ ಇವ್ರನ್ನ ಮದುವೆ ಆಯ್ತೀನಿ ಅಂತ ಯಾರೋ ಹೇಳಿದ್ರು ಏನೋ ಮಾಡಿದ್ರು ಅಂದ ತಕ್ಷಣ
ಅಲ್ಲ ಸರ್, ಈಗ ನಿಮ್ಗೆ ಅವ್ರು ಈ ತರ ಅಂತ ಗೊತ್ತಾದ್ಮೇಲೆ ಅವ್ರನ್ನ ಅವಾಯ್ಡ್ ಮಾಡೋದಾಗ್ಲಿ ಆ ಥರ ಮಾಡಿಲ್ವಾ ನೀವು ಅಂತ?
ಸರ್ ನಾನು ಫೋನೇ ಮಾಡ್ತಾ ಇರ್ಲಿಲ್ವಲ್ಲ ಇವ್ರಿಗೆ.
ಹಾಂ.
ನಾನು ಇವ್ರಿಗೆ ಫೋನೂ ಮಾಡಿಲ್ಲ, ಇವ್ರ ಜೊತೆ ಮಾತಾಡಿಲ್ಲ, ಏನಿಲ್ಲ. ಇವರೇ ಫೋನ್ ಮಾಡ್ತಿದ್ದು ನನಗೆ, ಎಲ್ಲಿದ್ದೀರಾ ಏನೋ ಮನೆ ಕೆಲಸ ಮಾಡ್ತಿದ್ದ. ನಾನು ಫುಲ್ಲು ನನ್ನ ಡೀಟೇಲ್ ಎಲ್ಲ ತಗೊಂಡಿದ್ದಾರೆ. ನಾನು ಮನೆ ಕಟ್ತಾ ಇರೋದು, ಮಾಡ್ತಾ ಇರೋದು, ಕಾರ್ ತಗೊಂಡಿರೋದು ಎಲ್ಲ. ಕೊಡಿ ಸರ್ ಇಲ್ಲಿ.
ಈಗ ಸರ್ ಇನ್ನೊಂದು, ನೀವು
ಕಾರ್ನ ನಾನು ತಗೊಟ್ಟೆ ಅಂತ ಹೇಳಿದ್ದಾರೆ ಸರ್. ಆಮೇಲೆ ಒಂದು ವಿಚಾರ, ಫಾರ್ಚುನರ್ ಕಾರ್ ತಗೊಂಡಿದ್ದೆ ನಾನು, ಕಾರ್ನ ನಾನು ತಗೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಕಾರ್ ತಗೊಂಡಿರೋ ಡೇಟ್ ನೋಡಿ ನಾನು 9 ಮೇ ಎಷ್ಟು ಲಕ್ಷಕ್ಕೆ? 14.5 ಲಕ್ಷಕ್ಕೆ ಕಾರ್ ತಗೊಂಡಿದ್ದೀನಿ. KA 09 MH 52 ಕಾರ್ ನಾನೇ ತಗೊಟ್ಟಿರೋ ಕಾರ್ ಅದು ಅಂತ ಹೇಳಿರೋದು ಸರ್.
ಅಂದ್ರೆ ಅವ್ರು ನಿಮಗೆ ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಹೇಳಿದ? ಹಾಂ.
ನಾನೇ ತಗೊಟ್ಟಿರೋ ಫೋಟೋ ಕೊಡಪ್ಪ ಅದು.
ಹಾಂ.
ಕಾರ್ನ ನಾನೇ ತಗೊಟ್ಟಿರೋದು ಅಂತ ಹೇಳಿರೋದು.
ಹ್ಞೂ.
ಕಾರು ನನ್ನ ಹೆಸ್ರಿಗೆ ಆಗಿಲ್ಲ, ಕಾರು ಸೈಯದ್ ಯೂನಸ್ ಅನ್ನೋರ್ ಹೆಸರಲ್ಲಿದೆ.
ಹಾಂ.
14 ಲಕ್ಷಕ್ಕೆ, 10,000 ಕಮ್ಮಿ 14 ಲಕ್ಷಕ್ಕೆ ಕಾರ್ ತಗೊಂಡಿದ್ದೀನಿ.
ಹ್ಞೂ.
ಮತ್ತು 5.5 ಲಕ್ಷ ನಾನು ಬ್ಯಾಲೆನ್ಸ್ ಕೊಡಬೇಕು. ಇನ್ನೂ ಕಾರು ಅವ್ರ ಹೆಸರಲ್ಲೇ ಇರುತ್ತೆ, ಓನರ್ ಅವರೇನೆ, ಅವರು ಹೊರಗಡೆ ಇರ್ತಾರೆ, ಇಂಡಿಯಾದಲ್ಲಿ ಇರೋಲ್ಲ, ಹೊರಗಡೆ ಹೋಗಿರ್ತಾರೆ.
ಹ್ಞೂ. ಹ್ಞೂ.
ಅವ್ರು ಬಂದ ಮೇಲೆ ನನ್ನ ಹೆಸ್ರಿಗೆ ಮಾಡಿಸ್ಕೊಳ್ಳೋದು, ಮೀನ್ ಬ್ಯಾಲೆನ್ಸ್ ದುಡ್ಡು ಕೊಟ್ಬಿಟ್ಟು ಅಂತ ನಾನು ಕಾರ್ ತಗೊಂಡಿರ್ತೀನಿ.
ಹ್ಞೂ.
ಕಾರು ನಾನು ತಗೊಂಡಿರೋದು, ಕಾರ್ಗೆ ದುಡ್ಡು ನಾನು ಕೊಟ್ಟಿರೋದು. ದಾಖಲೆನೂ ಇದೆ ಸರ್, ಸುಳ್ಳು ಹೇಳ್ತಲ್ಲ. ಕಾರಿಗೆ ದುಡ್ಡು ಕೊಟ್ಟಿರೋದು ನಾನು, ಕಾರ್ ತಗೊಂಡಿರೋದು ನಾನು.
ಯಾವ ಇಸ್ವಿಲಿ ತಗೊಂಡಿದ್ದು ಕಾರ್ ಅದು?
ಇವಾಗ ತಗೊಂಡಿರೋದು ಸರ್, ಈ ಮೇಲೆ 24 ಮೇಲೆ ತಗೊಂಡಿರೋದು ಕಾರು.
ಹ್ಞೂ. ಹ್ಞೂ.
ಕಾರ್ ತಕೊಂಡ್ಮೇಲೆ ಇದೆಲ್ಲ ಪ್ಲ್ಯಾನ್ ಮಾಡಿರೋದು ಅಂದ್ರೆ ಮಾಡಿರೋದು ಸರ್.
ಹ್ಞೂ.
ಮತ್ತು ಈಗ ಕಾರು ಪಾಪ ಅವ್ರು ಅಷ್ಟೆಲ್ಲ ಆಯಿತು, ಇನ್ನೇನು ಮಾಡೋಕ್ಕಾಯ್ತದೆ. ಕಾರ್ ಅವರು ಓನರು, ಅವರು ಬಂದು ಸ್ಟೇಷನಲ್ಲಿ ಬಿಡ್ಸ್ಕೋಬೇಕಾಗಿತ್ತು, ಓನರ್ ಬರಬೇಕಿತ್ತು, ಬಂದು ಅವ್ರು ಬಿಡಿಸ್ಕೊಂಡ್ರು. ಸರ್ ಕಾರ್ ನಾನು ಮಾರಲ್ಲ, ನಾನೇ ಮಡಿಕತ್ತೀನಿ ಅಂದರು. ಆಯಿತು ಸರ್, ನಾನು ಏನು ಕೊಟ್ಟಿದ್ದೀನಿ ದುಡ್ಡು ಕೊಟ್ಬಿಡಿ ಅಂತಂದೆ. ಪಾಪ ಅವರು ತುಂಬ ಖರ್ಚು ಕೇಸು ಅದು ಇದು ಖರ್ಚು ಮಾಡ್ಕೊಂಡಿದ್ರು. ನಾನು ಒಂದು ಸ್ವಲ್ಪ ದುಡ್ಡು ಹಿಡ್ಕೊ ಕೊಡ್ತೀನಿ ಅಂದರು. ಆಯಿತು ಕೊಡಿ ಸರ್, ಇನ್ನೇನು ತಪ್ಪು ಆಗ್ಬಿಟ್ಟಿದೆ ನಮ್ಮಿಂದ, ಇನ್ನೇನು ಮಾಡೋಕ್ಕಾಗಲ್ಲ, ಹಿಡ್ಕೊ ಕೊಡಿ ಅಂದರು. ಅದರಲ್ಲೂ ಲಾಸ್ ಮಾಡ್ಕೊಂಡೆ ಸರ್, 3.5 ಲಕ್ಷ ಲಾಸ್ ಆಯಿತು. ಇನ್ನೂ ಒಂದೈತೆ, ಇನ್ನೂ 3.5 ಲಕ್ಷ ಸ್ಟೇಷನಲ್ಲಿ ಕಟ್ಟಿಸ್ಕೊಂಡಿದ್ದಾರೆ. ಬಾಬಾನವ್ರ ಕೈಲಿ 2 ಲಕ್ಷ ಕೊಟ್ಟಿದೆ ಅಂತ ಅದನ್ನು ಕ್ಲಾರಿಟಿ ಕೊಡ್ತೀನಿ. ಮತ್ತು ಅದರಲ್ಲೂ 3.5 ಲಕ್ಷ ನನಗೆ ಈ ಕೇಸ್ ಆದಮೇಲೆ ಸುಮಾರು 12 ಲಕ್ಷ ಗಂಟ ಲಾಸ್ ಆಯಿತು. 10-12 ಲಕ್ಷ ಕೈಯಿಂದ ಹೋಯ್ತು. ಹೌದು ಸರ್, ನನಗೆ ದುಡ್ಡು ಕೊಡಬೇಕಾಗಿರುತ್ತೆ ಸರ್.
ಏನು
ಇದೇ ಅವ್ರ ಮನೆಗೆ ಹೋಗ್ಬಿಟ್ಟು ನನ್ನ ತಮ್ಮನ ಕರೆಸಿ ದುಡ್ಡು ಕೊಟ್ಟಿರ್ತೀನಿ. ಒಂದು ಸರಿ 1 ಲಕ್ಷ, ಒಂದು ಸರಿ 2 ಲಕ್ಷ ದುಡ್ಡು ಕೊಟ್ಟಿರ್ತೀನಿ. ದುಡ್ಡು ಈಸ್ಕೊಂಡಿರ್ತಾರೆ. ಮತ್ತು ಅವ್ರದ್ದು ಜಮೀನ್ದು ಮತ್ತು ಇದ್ರದ್ದು ಒಂದು 38 ಕುಂಟೆ ಜಮೀನು ಇರ್ತದೆ, ಆ ಡಾಕ್ಯುಮೆಂಟ್ ಮಾಡೋಕೆ ಕೊಟ್ಟಿರ್ತಾರೆ ಎಲ್ಲ. ಮತ್ತು ನನ್ನ ಹತ್ರ ತುಂಬ ಕೆಲಸ ಕಾರ್ಯಗಳೆಲ್ಲ ಮಾಡಿಸ್ಕೊಂಡಿರ್ತಾರೆ. ಅದೆಲ್ಲ ಮಾಡಿಸ್ಕೊಂಡು ಎಲ್ಲ ನನಗೆ ಕೊಡಬೇಕಾಗಿರೋ ಕಾಸನ್ನ ನಮ್ಮ ಗುರುಗಳು ಪಾಪ ಭಾಳ ಬಾಬಾನವ್ರಿಗೆ ಹತ್ರ ಕೊಟ್ಬಿಟ್ಟಿದ್ದೀವಿ 3 ಲಕ್ಷ ಅಂದ್ಬಿಟ್ಟು ಅಲ್ಲಿ ಹೋಗಿದ್ದಾರೆ.
ಹ್ಞೂ.
ಅವರು ಕೊಟ್ಟಿರೋದು 2 ಲಕ್ಷ. ನಮ್ಮ ಗುರುಗಳಿಗೆ ಬಂದ್ಬಿಟ್ಟು 2 ಲಕ್ಷನ ಹಿಂಗೆ ಕೊಟ್ಬಿಟ್ಟು ಅವ್ರ ತಾಯಿ ಕೈಲಿ ಕೊಡಿಸ್ಬಿಟ್ಟು ಒಂದು ಫೋಟೋ ತಗೊಬಿಟ್ಟಿದ್ದಾರೆ.
ಹಾಂ. ಹಾಂ.
ಫೋಟೋ ತಗೊಬಿಟ್ಟು ಇಂಥವ್ರ ಕೈಲಿ ದುಡ್ಡು ಕೊಟ್ಟಿದ್ದೀನಿ ಅಂದ್ಬಿಟ್ಟು ಸ್ಟೇಷನಲ್ಲಿ ಕೊಟ್ಟಿದ್ದಾರೆ. ಪಾಪ ಅವ್ರು ಇನ್ನೇನು ಮಾಡ್ತಾರೆ, ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಅವ್ರ ಫೋಟೋ ತಗೊಬಂದ್ಬಿಟ್ಟವ್ರಲ್ಲ, ಅವ್ರನ್ನ ಅರೆಸ್ಟ್ ಮಾಡೋದು ಕೇಳಿದಾಗ ಪಾಪ ಅವರು 3.5 ಲಕ್ಷ ಸ್ಟೇಷನಲ್ಲಿ ಕಟ್ಬಿಟ್ಟು ಇದಕ್ಕೂ ನಂಗೂ ಸಂಬಂಧ ಇಲ್ಲ ಅಂತ ಹೇಳಿ ಮಾತಾಡ್ಬಿಟ್ಟು ಬಂದಿದ್ದಾರೆ. ಅವರು 3.5 ಲಕ್ಷ ಕಟ್ಟಿದ್ದಾರೆ ಪಾಪ, ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಆದರೂ ಇವ್ರನ್ನ ಇಂಟರ್ಫಿಯರ್ ಅವ್ರ ಹತ್ರ ಪಾಪ ಅವ್ರದ್ದು ದರ್ಗಾ ಇದೆ ಇಲ್ಲಿ. ಇದೇ ಮಹಿಳೆ ದಯ್ಯ ಇಟ್ಕೊಂಡವ್ರಂಗಾಗಿ ಸತ್ತೋಗಿದ್ಲು. ಪಾಪ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಬೇಡ್ಕೊಂಡು ಅವ್ರ ಕಾಲಿ ಇಟ್ಕೊಂಡು ಏನೇನೋ ಆಗಿ ದೇವಸ್ಥಾನದಲ್ಲೆಲ್ಲ ಒಳ್ಳೇದು ಮಾಡಿಸ್ಕೊಂಡಿದ್ದಾರೆ. ಅವ್ರ ಹತ್ರನೂ ಅವ್ರ ಮೇಲೆ ಆರೋಪ ಮಾಡಿರೋದು. ಅವ್ರ ಹತ್ರ ದೇವಸ್ಥಾನಕ್ಕೆ ಹೋಗಿ ದಯ್ಯ ಬಿಡಿಸ್ಕೊಂಡು ದರ್ಗಾದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಸ್ಕೊಂಡು ಕೊನೆಗೆ ಅವ್ರ ಮೇಲೆ ಆರೋಪ, ಇಂಥವ್ರು ಇಸ್ಕೊಂಡ್ರು, ಇಂಥವ್ರು ಕೊಟ್ಟಿದ್ದೀನಿ, ಇಂಥವ್ರ ಕೈಲಿ ಕೊಟ್ಟಿದ್ದೀನಿ ಅಂತ ಫೋಟೋನೂ ಕಾಣದಂಗೆ ಹಿಂಗೆ ಮೆತ್ತಗೆ ತಗೊಂಡಿದ್ದಾರೆ. ಎಷ್ಟು ಕ್ರಿಮಿನಲ್ ಮೈಂಡ್ಗಳನ್ನ ಉಪಯೋಗಿಸಿದ್ದಾರೆ ಅಂದ್ರೆ ಇವರು ಫೋಟೋನ ತಗೊಂಡು ಕೊಟ್ಟಿದ್ದಾರೆ. ಅದನ್ನ ಆಡಿಯೋದಲ್ಲಿ ಒಂದು ನಾಲ್ಕೈದು ಆಡಿಯೋನ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಒಂದು ಆಡಿಯೋ ಮಾಡಿ ಒಂದು ಆಡಿಯೋ ಮಾಡಿದ್ದಾರೆ. ಅದೇ ಮತ್ತು ಇನ್ನೊಂದು ಯಾವುದೋ ರಾಸಲೀಲೆ ಅಂತ ಬೇರೆ ಆಡಿಯೋ ಮಾಡಿ ಏನೋ ಮಾಡಿದರು. ಅದರಲ್ಲಿ ರಾಸಲೀಲೆ ಅಂತ ನಾನು ಅಂಥದ್ದೇನು ಮಾತಾಡೋಕೆ ಹೋಗಿಲ್ಲ ಸರ್, ಮಾಮೂಲಿ ಕ್ಯಾಶುವಲ್ ಆಗೇ ಮಾತಾಡಿದ್ದೀನಿ. ನಾನು ಲೌಡ್ ಸ್ಪೀಕರ್ ಕೊಟ್ಕೊಂಡೇ ಮಾತಾಡಿದ್ದೀನಿ. ಕಾರಲ್ಲಿ ಕೂತ್ಕೊಂಡು ನಮ್ಮ ಸ್ನೇಹಿತರು ಬಂದರು, ಅವ್ರ ಬರ್ತಡೇ ಇತ್ತು ಗೋಪಿ ಅಂತ, ಅವ್ರಿಗೆ ವಿಶು ಮಾಡಿದ್ದೀನಿ. ನಾನು ಕ್ಯಾಶುವಲ್ ಆಗೇ ಮಾತಾಡಿದ್ದೀನಿ, ಎಲ್ಲ ರೆಕಾರ್ಡ್ ಆಗಿದೆ. ಮನೆ ಕೆಲಸ ಮಾಡಿಸ್ತಿದ್ದೀರಾ, ನಮ್ಗೆ ದುಡ್ಡು ಕೊಡಲ್ವಾ, ದುಡ್ಡು ಕೊಡು ಅಂತ ಕೇಳ್ತಾರೆ. ಆವಾಗ ನಾನು ಹೇಳ್ತೀನಿ, ಕರೆನ್ಸಿಗೆ ಕಾಸಿಲ್ಲ, ನಾನು ಎಲ್ಲಿ ಮನೆ ಕೆಲಸ ಮಾಡಿಸ್ತಿದ್ದೀನಿ, ಮನೆ ಕೆಲಸನ ನಿಲ್ಲಿಸ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ನಾನು ಕ್ಯಾಶುವಲ್ ಆಗಿ ಮಾತಾಡಿದ್ದೀನಿ. ಅದನ್ನೆಲ್ಲ ಇವರು ಹಾಕಿ ಮೀಡಿಯಾದಲ್ಲಿ ಹಾಕಿ ಏನೇನೋ ನನ್ನಂಗೆ ಅನ್ಯಾಯಕ್ಕೆ ಒಳಗಾಗಿರೋರು ಯಾರ್ಯಾರು ಇದ್ದಾರೆ ಅಂದರೆ, ಅವ್ರ ಜೊತೆ 8 ವರ್ಷದಿಂದ ಜೀವನ ಮಾಡ್ತಿದ್ದಾರೆ ಅನಿಲ್ ಕುಮಾರು, ಅವ್ರನ್ನ ಕೇಳಿದ್ರೆ ಇವಳು ಎಷ್ಟು ಜನಕ್ಕೆ ಮೋಸ ಮಾಡೋಳೆ, ಎಷ್ಟು ಅವರ ರಿಲೇಷನ್ನೇ, ಅವರ ಅಳಿಯನೇ ಆಗಬೇಕು ಅಂತ ನಮ್ಮ ಅಣ್ಣನ ಮಗನೇ ಅಂತ ಹೇಳ್ತಾರೆ ಕೇಳಿದ್ರೆ.
ಈಗ ನಿಮ್ ತರ ಯಾವೂರವ್ರು ಅನಿಲ್ ಕುಮಾರ್ ಯಾವೂರು?
ಅವ್ರಿಗೆ ಪೂರ್ತಿ ವಿಚಾರ ಗೊತ್ತು, ಇವ್ರು ಏನೇನು ಆಟ ಆಡೋರೆ, ಎಲ್ಲೆಲ್ಲಿ ಹೋಗೋರೆ, ಏನು ಮಾಡೋರೆ, ಎಷ್ಟು ಜನ ಜೊತೆ ಆಟ ಆಡೋರೆ ಎಲ್ಲ ಗೊತ್ತಿದೆ ಸರ್. ಅವ್ರನ್ನ ಕೇಳ್ಬೇಕು ನೀವು ಅಷ್ಟೇ. ಅವ್ರು ಕೇಳಿದ್ರೆ ಎಲ್ಲ ಹೇಳ್ತಾರೆ. ಅವ್ರು ನನ್ನ ಹತ್ರ ಮಾತಾಡಿರೋ ರೆಕಾರ್ಡಿಂಗು ಐತೆ, ನಮ್ಮ ಅತ್ತೆ ಹಿಂಗೆ ಹಿಂಗೆ ಇಂಥವ್ರ ಜೊತೆ ಹಿಂಗೆ ಸಂಬಂಧ ಇಟ್ಕೊಂಡಿದ್ಲು, ಇಷ್ಟು ವರ್ಷ ಅಲ್ಲಿದ್ಲು ಇಲ್ಲಿದ್ಲು, ಇವ್ರು ಕಟ್ಕೊಂಡಿದ್ಲು ಅವ್ರು ಕಟ್ಕೊಂಡಿದ್ಲು ಅಂತೆಲ್ಲ ಹೇಳೋರೆ. ನನ್ನ ಹತ್ರ ಎಲ್ಲ ದಾಖಲೆಗಳು ಇದೆ. ಇವ್ರು ಬರೀ ಇಲ್ಲದೇ ಇರೋ ರೆಕಾರ್ಡ್ಗಳನ್ನ ನಾನು ಉದ್ದೇಶಪೂರ್ವಕವಾಗಿ ಮಾಡಿರೋದು ಸರ್.
ಅಂದ್ರೆ ಈಗ
ಇದು ರಾಜಕಾರಣವಾಗಿ ಇವ್ರ ಜೊತೆ ಬೇರೆ ಇದ್ದಾರೆ, ಇವ್ರ ಹಿಂದೆ ಬೇರೆಯವ್ರು ಇದ್ದಾರೆ, ಯಾರೋ ಇದ್ದಾರೆ, ಅವರು ಇದ್ಕೊಂಡೇ ಇವ್ರ ಕೆಲಿ ಮಾಡ್ಸಿರೋದು.
ಅಂದ್ರೆ ಬೇರೆ ಪೊಲಿಟಿಷಿಯನ್ಸ್ಗಳಿದ್ದಾರೆ ಅಂತ.
ಇದು ಉದ್ದೇಶಪೂರ್ವಕವಾಗಿ ನನ್ನನ್ನು ಸಿಗಿಸ್ಬೇಕು.
ಯಾಕೆ ನಿಮ್ಮ ಅಷ್ಟು ಟಾರ್ಗೆಟ್ ಮಾಡ್ತಿದ್ದಾರೆ?
ಅದೇನಕ್ಕೆ ಅಂತ ಗೊತ್ತಿಲ್ಲಪ್ಪ, ಇವರು ಏನಕ್ಕೆ ನಾನು ಇಷ್ಟು ಟಾರ್ಗೆಟ್ ಮಾಡೋರೆ ಅಂತಲೇ ಗೊತ್ತಿಲ್ಲ. ಅವ್ರದ್ದು ಸುಮಾರು ಜನದ ದಾಖಲೆಗಳೈತೆ ನನ್ನ ಹತ್ರ, ಅದಕ್ಕೋಸ್ಕರ ನಾನು ಟಾರ್ಗೆಟ್ ಮಾಡಿರ್ಬೇಕಷ್ಟೇ. ಅದು ಬಿಟ್ರೆ ಬೇರೆ ಏನಿಲ್ಲ. ನಾನು ಯಾರಿಗೂ ಮೋಸ ಮಾಡೋಕೆ ಹೋಗಿಲ್ಲ ಸರ್. ನೊಂದವ್ರ ಪರವಾಗಿ ನಿಂತಿದ್ದೆ, ಹೋರಾಟ ಮಾಡಿದ್ದೆ. ಇವರ ಮಾಡೋರೆ ಪಾಪ ಹಗರಣಗಳು ಮಾಡಿರೋರು ಬೆನ್ನೆಲುಬಾಗಿ ನಾನು ನಿಂತ್ಕೊಬಿಡ್ತೀನಿ ಅನ್ನೋದು ಅವ್ರಿಗೇನೋ ಇರಬೇಕೇನೋ, ಅದಕ್ಕೋಸ್ಕರ ಅವ್ರು ಮಾಡಿದ್ದಾರೆ. ಯಾರು ಮಾಡಿದ್ದಾರೆ ಏನೋ ಎಲ್ಲ ಗೊತ್ತಿದೆ. ಒಂದು ತಿಂಗಳು ಹಿಂದೆ ಇಷ್ಟು ಕಂಪ್ಲೇಂಟ್ ಕೊಡೋಕ್ಕೂ ಮುಂಚೆ ಯಾರ್ಯಾರ ಹತ್ರ ಮಾತಾಡಿದ್ರು, ಯಾರು ಡಿಸ್ಕಸ್ ಮಾಡಿದ್ರು, ಯಾರು ಇಂಪ್ಲುಯೆನ್ಸ್ ಮಾಡಿದ್ರು, ಯಾರು ಪೊಲೀಸವ್ರಿಗೆ ಒತ್ತಡ ಹಾಕಿದ್ರು, ಯಾಕೆ ನನ್ನ ಆತುರದಲ್ಲಿ ಅಷ್ಟು ಅರೆಸ್ಟ್ ಮಾಡಿದ್ರು, ಏನಕ್ಕೆ ಮಾಡಿದ್ರು ಎಲ್ಲ ನನಗೆ ಗೊತ್ತಿದೆ. ಸುಮ್ಮನೆ ಅದನ್ನೆಲ್ಲ ಬಹಿರಂಗ ಪಡಿಸೋದು ಬೇಡ. ಏನು ಆರೋಪ ಮಾಡಿದರೆ ಅದ್ರ ದಾಖಲೆ ಇಟ್ಕೊಂಡು ಮಾತಾಡೋಣ. ಅವ್ರು ಮಾಡಿದ್ದವ್ರವ್ರಿಗೆ ಸರ್. ಇವತ್ತು ಕಾನೂನು ಅನ್ನೋದು ಎಲ್ರಿಗೂ ಒಂದೇನೆ. ಕಾನೂನು ದೃಷ್ಟಿಲಿ ನಾವು ಕಾನೂನನ್ನ ನಂಬಿದ್ದೀವಿ, ಸಂವಿಧಾನದ ಮೇಲೆ ನಂಬಿಕೆ ಇರೋರು, ಸಂವಿಧಾನನ ಗೌರವಿಸೋರು, ಕಾಪಾಡ್ಕೊ ಬಂದಿರೋರು. ಅದರಿಂದ ನಾನು ಕಾನೂನಿಗೆ ತಲೆ ಬಾಗೇ ಬಾಗ್ತೀನಿ. ಕಾನೂನು ಮುಖಾಂತರ ಹೋರಾಟ ಸರ್ ನಂದು. ಇವರು ನನಗೆ ಎದುರಿಸಿದ್ರು ಬೆದರಿಸಿದ್ರು ಎಲ್ಲ ಮಾಡೋರೆ ಸರ್. ಇವರು ಯಾರ್ಯಾರ ಮುಖಾಂತರ ಏನೇನು ಮಾಡಬೇಕು ಎಲ್ಲಾನು ಮಾಡಿದ್ದಾರೆ. ಈ ಮಹಿಳೆ ಇವರು ಸಾಮಾನ್ಯ ಅಲ್ಲ, ಇವರು ಎಲ್ಲಾರ ಲಿಂಕಲ್ಲೂ ಇದ್ದಾರೆ. ಇವರು ವೇಶ್ಯಾವಾಟಿಕೆ ನಡ್ಸ್ಕೊ ಬರ್ತಿದ್ರು ರೌಡಿ ಶೀಟ್ರುಗಳದ್ದು ಲಿಂಕಲ್ಲೆಲ್ಲ ಇದ್ದಾರೆ. ಇವ್ರು ಕಾಲೇಜ್ ತೆಗಿಸಿ ಗೊತ್ತಾಗೋಯ್ತದೆ. ದಿನ 100 ಫೋನ್ ಬರ್ತವೆ, ಯಾವ ಪೊಲಿಟಿಷನ್ಗೆ ಬರ್ತವೆ ಫೋನು, ಯಾವ ಇವ್ರಿಗೆ ಬರ್ತವೆ ಗೊತ್ತಾಯ್ತದೆ. ಯಾರಿಗೂ ಬರಲ್ಲ ಅಷ್ಟು ಫೋನ್ ಬರುತ್ತೆ ಮಹಿಳೆಗೆ.
ಕಾಲೇಜ್ ತೆಗಿಸಿ 4-5 ಸಿಮ್ ಮಡಿಕೊಂಡಿದ್ದಾಳೆ ಮಹಿಳೆ. 4-5 ಸಿಮ್ ಮಡಿಕೊಂಡು ಎಷ್ಟು ಜನಕ್ಕೆ ಮೋಸ ಮಾಡೋಳೆ, ಎಷ್ಟು ಜನಕ್ಕೆ ಅನ್ಯಾಯ ಮಾಡೋಳೆ ಏನೋ. ನಮಗೂ ಫೋಟೋ, ಈಗ ನಮ್ಮ ಫೋಟೋನ ಎಲ್ಲ ಫೇಸ್ಬುಕ್ಕು ವಾಟ್ಸಪ್ಪು ಟ್ರೋಲ್ ಮಾಡಿ ಎಲ್ಲ ಮಾಡಿ ಇಲ್ಲದೇ ಇರೋ ಆರೋಪಗಳನ್ನೆಲ್ಲ ಮಾಡ್ರೆ ನಮಗೂ ಫೋಟೋ ಹಾಕ್ಸಕ್ಕೆ ಬರಲ್ವಾ ಸರ್? ಇವ್ರದ್ದು ಇವ್ರ ಫೋಟೋಗಳು ನಮ್ಮ ತಾವ ಇಲ್ವಾ? ಎಲ್ಲ ಐತೆ, ಇವ್ರ ಫ್ಯಾಮಿಲಿದು ಐತೆ, ಇವ್ರದ್ದು ಐತೆ, ಎಲ್ಲರದು ಐತೆ. ನಾವು ಏನಕ್ಕೆ ಹಾಕ್ತಾಯಿಲ್ಲ ಅಂದರೆ ಒಂದು ಹೆಣ್ಣಿಗೆ ಗೌರವ ಕೊಡಬೇಕು. ಅವಳು ಏನಾದರೂ ಮಾಡಿರಲಿ, ಅವಳು ಏನಾದರೂ ಆಗಿರಲಿ, ಒಂದು ಹೆಣ್ಣಿಗೆ ಗೌರವ ಕೊಡೋ ಸಂಸ್ಕೃತಿಲಿ ನಾವು ಬೆಳೆದಿದ್ದೀವಿ. ಒಂದು ಹೆಣ್ಣಿಗೆ ಗೌರವ ಕೊಡಬೇಕನ್ನೋ ಉದ್ದೇಶದಿಂದ ನಾವು ಇದನ್ನ ಯಾವುದೇ ರೀತಿ ಅವ್ರ ಫೋಟೋ ಹಾಕ್ತಾಯಿಲ್ಲ ಇವತ್ತು. ಮುಂದಿನ ದಿನಗಳಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ಅತಿ ಶೀಘ್ರದಲ್ಲೇ ಅರೆಸ್ಟ್ ಆಗ್ತಾರೆ ಇವರು. ಅತಿ ಶೀಘ್ರದಲ್ಲೇ. ನಾನೇನು ಎಂತು ಅಂತ ಹೇಳಲ್ಲ. ಈ ಮಹಿಳೆ ಪೊಲೀಸ್ ಅವ್ರಿಗೆ ಇವರು ಅಳಿಯ ಅನಿಲ್ ಕುಮಾರ್ ಇವರು ಪೊಲೀಸ್ ಅವ್ರಿಗೆ ಎಷ್ಟು ಗೌರವ ಕೊಡ್ತಾರೆ ಅನ್ನೋ ಆಡಿಯೋ ರಿಲೀಸ್ ಮಾಡ್ತೀನಿ. ಎಷ್ಟು ಗೌರವ ಕೊಡ್ತಾರೆ ದಲಿತರಿಗೆ, ಎಷ್ಟು ಗೌರವ ಕೊಡ್ತಾರೆ, ಎಷ್ಟು ಜಾತಿ ಬಗ್ಗೆ ಯಾವ್ಯಾವ ರೀತಿ ಕೇವಲವಾಗಿ ಮಾತಾಡೋರೆ ಎಲ್ಲ ರೆಕಾರ್ಡು ಬಿಡ್ತೀನಿ. ಅಟ್ರಾಸಿಟಿ ಕೇಸಲ್ಲಿ ಒಳಗಡೆ ಹೋಗ್ತಾರೆ, ಅತಿ ಶೀಘ್ರದಲ್ಲೇ ಹೋಗ್ತಾರೆ, ಕಾದ್ ನೋಡಿ. ಇನ್ನೂ ಒಂದು ಹೇಳಿದ್ದಾರೆ ಸರ್, ಮಹಿಳೆ ಕುಡ್ಕ ಬಂದು ಮನೆ ಹತ್ರ ಗಲಾಟೆ ಮಾಡ್ತಾ ಇದ್ದ, ಬಾಟ್ಲೆಲ್ಲ ಹೊಡಿತಾ ಇದ್ದ. ಆ ಕುಡಿಯೋ ಸಂಸ್ಕೃತಿ ನಮ್ಮ ಮನೇಲಿ ಇಲ್ಲ ಸರ್. ನಾವು ಆ ಥರ ದೊಡ್ಡ ಕುಡುಕರು ಏನೂ ಅಲ್ಲ, ನಾವು ಕುಡಿಯೋದು ಇಲ್ಲ. ನಿಜವಾದ ಕುಡುಕರು ಯಾರು ಅಂತ ಕೇಳಿದ್ರೆ ಇದೇ ಲಕ್ಷ್ಮೀಪುರ ಗ್ರಾಮಕ್ಕೆ ಹೋಗ್ಬಿಟ್ಟು ನನ್ನೂರಲ್ಲಿ ನನ್ನ ಬಗ್ಗೆ ಕೇಳೋದು ಬೇಡ, ನಮ್ಮ ಮನೇಲಿ ಕೇಳೋದು ಬೇಡ, ನನ್ನ ಸ್ನೇಹಿತರು ಕೇಳೋದು ಬೇಡ, ಅವ್ರ ಊರಲ್ಲೇ ಹೋಗ್ಬಿಟ್ಟು ನನ್ನ ಬಗ್ಗೆ ಕೇಳಿ ಸರ್. ಲಕ್ಷ್ಮೀಪುರ ಗ್ರಾಮದಲ್ಲೇ ಕೇಳಿ, ನಾನು ಕುಡ್ಕನ ಅವ್ರು ಕುಡ್ಕರ ಅಂತ ಹೇಳ್ತಾರೆ. ಇಡೀ ಮನೆ ಜನ ಕುಡಿತಾರೆ ಅವರು, ಅವ್ವ ಅಪ್ಪ ಮಗ ಮಗಳು ಎಲ್ಲ ಕುಡಿತಾರೆ. ದೊಡ್ಡ ಕುಡುಕರು ಇವರು, ಕುಡುಕರು ಫ್ಯಾಮಿಲಿ ಇವ್ರದ್ದು. ನನ್ನನ್ನು ಕುಡ್ಕ ಬಂದು ಮನೆ ತಾವು ಬಾಟ್ಲು ಹೊಡಿತಿದ್ದ, ಗಲಾಟೆ ಮಾಡ್ತಿದ್ದ ಅಂತ ಹೇಳ್ತಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ? ಎಷ್ಟು ಮಟ್ಟಿಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ಇಂಥ ನಮ್ಮಂಥ ಯುವಕರನ್ನ ಬೆಳೆಯುವಂಥವ್ರನ್ನ ಇವರು ಟಾರ್ಗೆಟ್ ಮಾಡಿ ಈ ಥರ ಹನಿ ಟ್ರ್ಯಾಪ್ ಮಾಡೋ ಥರ ಮಾಡಿ ಈ ಥರ ಇವತ್ತಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರತಕ್ಕಂಥ ಸಂವಿಧಾನವನ್ನು ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಮಹಿಳೆಯರಿಗೆ ಕಾನೂನಲ್ಲಿ ತುಂಬ ಅವಕಾಶಗಳಿದೆ, ಅದನ್ನು ಇವರು ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಇದನ್ನು ಹನಿ ಟ್ರ್ಯಾಪ್ ಮಾಡೋದು, ಹಂಗೆ ಮಾಡೋದು, ಹಿಂಗೆ ಮಾಡೋದು, ಮಿಸ್ಯೂಸ್ ಮಾಡ್ಕೊಳ್ಳೋದು. ಮೊನ್ನೆ ಒಬ್ಬರು ಟೆಕ್ಕಿ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಪಾಪ. ಮನನೊಂದು ವರದಕ್ಷಿಣೆ ಕಿರುಕುಳ, ಅದು ಇದು ಇಲ್ಲದೇ ಇರೋ ಕೇಸ್ ಕೊಡೋದು, ಗಂಡು ಮಕ್ಳ ಮೇಲೆ ಆರೋಪ ಮಾಡೋದು. ಮತ್ತು ಹೆಣ್ಮಕ್ಳು ಯಾರು ಮಾಡಿದ್ರು ತಪ್ಪು ತಪ್ಪೇ ಅಲ್ವಾ ಸರ್? ಆದರೆ ಗಂಡು ಮಕ್ಳಿಗೆ ಮಾತ್ರ ಬಿಂಬಿಸೋದು, ಇದು ಮಾಡೋದು, ಹೆಣ್ಮಕ್ಳು ಒಳ್ಳೆಯವರ ಹಂಗಾದ್ರೆ? ಹಂಗಾದ್ರೆ ನಾವು ಮಾತ್ರ ಕೆಟ್ಟದ್ದು ಮಾಡಿದ್ವಿ, ಇವರು ಏನು ಕೆಟ್ಟದ್ದು ಮಾಡಿಲ್ವಾ ಸರ್? ಏನು ಇದ್ರ ಉದ್ದೇಶ? ಏನಕ್ಕೆ ಈ ಥರ ಮಹಿಳೆಯರು ಮಾತೆತ್ತಿದ್ರೆ ಬಂದು ಮೀಡಿಯಾದ ಮುಂದೆ ಹಂಗೆ ಹಿಂಗೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ದಾಖಲೆ ಇಟ್ಕೊಂಡು ಮಾತಾಡಿ. ಈಗ ನನ್ನ ವಿಚಾರ ಈಗ ನಾನು ಮಾತಾಡ್ತಾ ಇದ್ದೀನಿ, ನೀವು ಮುಖ ತೆಗೆದು ಮಾತಾಡೋರಿ. ಅವತ್ತು ಮುಖ ಮುಚ್ಕೊಂಡು ಮಾತಾಡಿದ್ದೀರಲ್ಲ ದಿವ್ಯ ಅವರೇ, ಮುಖ ತೆಗೆದ್ಬಿಟ್ಟು ಮಾತಾಡೋರಿ. ನನಗೆ ಹಿಂಗೆ ಅನ್ಯಾಯ ಆಗೈತೆ, ನಾನು ದೊಡ್ಡ ಕುಟುಂಬದಿಂದ ಬಂದಿದ್ದೀನಿ, ನಾನು ಭಾಳ ಒಳ್ಳೆ ವ್ಯಕ್ತಿ, ನಾನು ತುಂಬ ಒಳ್ಳೆಯವಳು ಅಂತ ಮಾತಾಡೋರಿ. ನಿಮ್ಮ ಬಗ್ಗೆ ದಾಖಲೆ ಇಟ್ಕೊಂಡು ನಾನು ಮಾತಾಡ್ತಿದ್ದೆ. ಆಮೇಲೆ ನೀವೇನು ಎಂತು ಅನ್ನೋದು ನಾನು ಜಗತ್ತಿಗೆ ತೋರಿಸಿದೆ. ಇಡೀ ಸುಳ್ಳನ್ನ ಇಡೀ ರಾಜ್ಯದ ತುಂಬ ಪ್ರಚಾರ ಮಾಡಿದ್ದೀರಾ, ಟ್ರೋಲ್ ಮಾಡಿಸಿದ್ದೀರಾ, ಪೇಜ್ ಎಲ್ಲ ದಾಖಲೆಗಳು ಇದೆ. ಯಾರ್ಯಾರು ವಾಟ್ಸಪ್ಪಲ್ಲಿ ಹಾಕ್ತವ್ರು, ಫೇಸ್ಬುಕ್ಕಲ್ಲಿ ಹಾಕ್ತವ್ರು, ಇದನ್ನು ಶೇರ್ ಮಾಡಿದವರು, ಎಲ್ಲ ದಾಖಲೆಗಳನ್ನೂ ಇಟ್ಟಿದ್ದೀನಿ ನಾನು. ಎಲ್ಲನೂ ಸ್ಕ್ರೀನ್ಶಾಟ್ ತೆಗೆದು CD ಮಾಡಿ ಇಟ್ಟಿದ್ದೀನಿ, ಹೈಕೋರ್ಟ್ಗೂ ಸಲ್ಲಿಸಿದ್ದೀನಿ. ಇದನ್ನು ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡಿ ಮಾಡಿದ್ರು. ಅದಕ್ಕೋಸ್ಕರ ಇದ್ರ ಬಗ್ಗೆ ನಾನು
ಈಗ ಇವ್ರಿಗೆ ಏನ್ ಆಗ್ಬೇಕು ಅಂತ ಒತ್ತಾಯಿಸ್ತೀರಾ ಸರ್? ಮುಂದಿನ ದಿನಗಳ ಹೋರಾಟ ಆಗಿರುತ್ತೆ, ಏನ್ ಮಾಡ್ಬೇಕು, ಏನಾಗ್ಬೇಕು ಅಂತ ಒತ್ತಾಯಿಸ್ತೀರಾ?
ಸರ್, ನಾನು ಹುಟ್ಟತಾನೆ ಹೋರಾಟದ ಹಾದಿಯಲ್ಲೇ ಬಂದಿರೋದು ಸರ್. ನಮ್ಮದು ನಾವು ಅಂಬೇಡ್ಕರ್ ಅವರ ಹಾದಿನ ನೋಡ್ಕೊ ಬಂದಿರೋದು. ಹೋರಾಟ ಅನ್ನೋದು ನಮ್ಮ ರಕ್ತದಲ್ಲೇ ಬಂದಿದೆ. ನನ್ನ ಇನ್ನೂ ಎಲ್ಲಿ ಯಾವ ಮಟ್ಟಕ್ಕಾದ್ರೆ ಕರ್ಕೊ ಹೋಗ್ಲಿ, ಎಲ್ಲಾದರೂ ಹೋಗ್ಲಿ, ನನ್ನ ಮೇಲೆ ಏನಾರ ಆರೋಪ ಮಾಡಲಿ, ನಾನು ಯಾವುದಕ್ಕೂ ಎದುರೋದು ಇಲ್ಲ, ಬೆದರೋದು ಇಲ್ಲ ಸರ್. ಇವ್ರು ಯಾರ ಕೈಲಿ ಬೆದರಿಸಿ ಎದುರಿಸಿ ಅವ್ರ ಇವ್ರ ಕೈಲಿ ಫೋನ್ ಮಾಡಿಸಿ ಏನೇ ಮಾಡಿಸಿದ್ರು ನಾನು ಯಾವುದಕ್ಕೂ ಬೆದರೋನು ಅಲ್ಲ, ಎದುರೋನು ಅಲ್ಲ. ಹೋರಾಟ ಮಾಡೇ ಮಾಡ್ತೀನಿ, ಈಗಲೂ ಹೋರಾಟ ಮಾಡ್ತೀನಿ, ಮುಂದೆನೂ ಹೋರಾಟ ಮಾಡ್ತೀನಿ. ನೊಂದವ್ರ ಪರವಾಗಿ ಈಗಲೂ ನಿಂತೀನಿ, ಮುಂದೆನೂ ನಿಲ್ತೀನಿ. ಮುಂದಿನವರೆಗೂ ನನ್ನ ಹೋರಾಟ ಯಾವತ್ತೂ ನಿಲ್ಲಲ್ಲ. ನಾನು ಕುಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ನ್ಯಾಯದ ಮುಖಾಂತರ ಹೋರಾಟ ಸರ್, ಕಾನೂನಿನ ಮುಖಾಂತರ ಹೋರಾಟ. ಇವ್ರ ಥರ ನಮ್ಮದು ಬಾಯಿ ಬಡ್ಕೊಳ್ಳಲ್ಲ, ಇಲ್ಲೇರ ಸುಳ್ಳು ಹೇಳಲ್ಲ, ಮೋಸ ಮಾಡಲ್ಲ. ನಾನು ಯಾರ ಹತ್ರನೂ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ಫ್ರಾಡ್ ಕೆಲಸಗಳನ್ನ ಮಾಡಿಲ್ಲ, ಬಡವ್ರ ಸೈಟ್ಗಳನ್ನ ಕಿತ್ಕೊಂಡು ಮೋಸ ಮಾಡಿಲ್ಲ. ಬಡವ್ರ ಸೈಟ್ಗಳನ್ನ ಕಿತ್ಕೊಂಡು ಮೋಸ ಮಾಡಿ ತಿಂದವ್ರನ್ನ ಬಿಟ್ಬಿಟ್ಟು ಏನೂ ಮಾಡದೇ ಇದ್ದವ್ರನ್ನ ನಾನು ಯಾರು ಕೆಲಸ ಕೊಡಿಸ್ತೀನಿ ಅಂತ ದುಡ್ಡಿಸ್ಕೊ ಮೋಸ ಮಾಡಿದ್ದೀನ, ಯಾರ ಹತ್ರ ನಾನು ಅನ್ಯಾಯ ಮಾಡಿದ್ದೀನ, ಇಲ್ಲ ಗಂಡ ಹೆಂಡ್ತಿ ಸಂಸಾರ ಹೊಡೆದಾಕಿದ್ದೀನ? ಇಲ್ಲದೇ ಇರೋದೆಲ್ಲ ಆರೋಪಗಳನ್ನ ಮಾಡೋರೆ. ಅವ್ರ ಲಿಂಕು ಇವ್ರ ಲಿಂಕು ಏನು ಇದಕ್ಕೊಂದು ಸರ್, ನನಗೆ ಅದನ್ನು ಕೇಳಿ ನೋಡ್ಬೇಕು ನೀವು.
ಮತ್ತೆ ಇನ್ನೊಂದು ಆರೋಪಣೆ.
ಪಾಪ ನೊಂದವ್ರಿಗೆ ನ್ಯಾಯ ಕೊಡಿಸಿದೀವಿ, ತುಂಬ ಜನ ತುಂಬ ಕೆಲಸಗಳನ್ನ ಮಾಡಿದ್ದೀವಿ. ನಾವು ಮಾಡಿರೋ ಕೆಲಸ ಇವತ್ತು ದೇವರು ನಮ್ಮನ್ನ ಕಾಪಾಡಿರೋದು. ನಾವು ಒಳ್ಳೆತನಕ್ಕೆ ಒಳ್ಳೆ ಕೆಲಸ ಮಾಡಿರೋದಕ್ಕೆ ಇವತ್ತು ದೇವರು ನಮಗೆ ಕಾಪಾಡಿರೋದು. ಇಲ್ಲಿಯೂ ನಮ್ಮ ಪರವಾಗಿ ಇಲ್ಲೂ ಆಗಿದೆ, ಹೈಕೋರ್ಟಲ್ಲೂ ಆಗಿದೆ. ನಮಗೆ ನ್ಯಾಯ ಸಿಕ್ಕಿರೋದು ಏನಕ್ಕೆ ಅಂದರೆ ನಾವು ಒಳ್ಳೇದು ಮಾಡಿದ್ದೀವಿ, ಒಳ್ಳೆತನವಾಗಿದ್ದೀವಿ, ಒಳ್ಳೆತನದಲ್ಲಿ ಬದುಕಿದ್ದೀವಿ ಅನ್ನೋದಕ್ಕೋಸ್ಕರ. ಯಾರೋ ಏನೋ ನಮ್ಮ ಜೊತೆ ಇದ್ದವ್ರೇನೆ ಒಂದು ನಾಲ್ಕು ಜನ ಇಲ್ಲೇ ಅಪಪ್ರಚಾರ ಮಾಡ್ತವ್ರೆ. ನಮ್ಮ ಜೊತೆ ಇದ್ದು ನಮ್ಮ ಜೊತೆನೆ ತಿನ್ಕೊಂಡು ನಮ್ಮ ಅವ್ರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಬಗ್ಗೆ ಇಲ್ಲದೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಮಾಡಲಿ, ಅವ್ರಿಗೆಲ್ಲ ಮುಂದೊಂದು ದಿನಗಳಲ್ಲಿ ಯಾರ್ಯಾರಿಗೆ ಉತ್ತರ ಕೊಡಬೇಕು, ಏನು ಕೊಡಬೇಕು ಎಲ್ಲ ದಾಖಲೆಗಳ ಮುಖಾಂತರ, ನನ್ನ ಸಾಧನೆಯ ಮುಖಾಂತರ ಉತ್ತರ ಕೊಡ್ತೀನಿ. ಧನ್ಯವಾದಗಳು ಎಲ್ಲರಿಗೂ.